ವೀಕ್ಷಕರೇ, ನೀವು ಕೂಡ ದಿನಕ್ಕೆ ಮೂರು ಸಾವಿರ ರೂಪಾಯಿ ಹಣ ಸಂಪಾದನೆ ಮಾಡಬಹುದು. ಅದು ಕೂಡ ಮನೆಯಲ್ಲೇ ಕುಳಿತು. ತಿಂಗಳಿಗೆ ಎಂಬತ್ತೈದು ಸಾವಿರ ರೂಪಾಯಿವರೆಗೂ ನಿಮಗೆ ಹಣ ಲಾಭ ಸಿಗುತ್ತೆ ಅಂದ್ರೆ ನಂಬಲು ಕೂಡ ಆಗೋದಿಲ್ಲ. ಅಂದ್ರೆ ತಿಂಗಳಿಗೆ ಅರವತ್ತು ಸಾವಿರ ರೂಪಾಯಿ ನೀವು ಮನೆಯಲ್ಲೇ ಕುಳಿತು ಗಳಿಸಬಹುದು. ಗೆಳೆಯರೆ, ವಿಡಿಯೋನ ಲೈಕ್ ಮಾಡಿ ಮತ್ತೆ ಸೂಪರ್ ವಿಡಿಯೋ ಅಂತ ಬೇಗನೆ ಕಮೆಂಟ್ ಮಾಡಿ. ಇವತ್ತು ನಾವು ನಿಮಗೆ ಒಂದು ಫ್ಯಾಕ್ಟರಿ ವಿಡಿಯೋ ತೆಗೆದುಕೊಂಡು ಬಂದಿದ್ದೇವೆ. ನೀವು ಕೂಡ ನಿಮ್ಮ ಮನೆಯಿಂದಲೇ ಕುಳಿತು ಹಣ ಸಂಪಾದನೆ ಮಾಡುವ ಮಾರ್ಗವನ್ನು ತೋರಿಸ್ತೇವೆ. ಈಗ ದೀಪಾವಳಿ ಹಬ್ಬ ಬರ್ತಾ ಇರೋದ್ರಿಂದ ಈ ಬಿಸ್ನೆಸ್ಗೆ ತುಂಬಾನೇ ಡಿಮ್ಯಾಂಡ್ ಇದೆ. ನೀವು ಒಂದು ವಸ್ತು ಮೇಲೆ ಆರಾಮವಾಗಿ ಎರಡ್ನೂರು ಮುನ್ನೂರು ರೂಪಾಯಿ ಲಾಭ ಇಟ್ಟು ಆರಾಮವಾಗಿ ದಿನಕ್ಕೆ ಹತ್ತು ವಸ್ತು ಮಾರಿದ್ರು ಕೂಡ ನಿಮಗೆ ಸಿಗುತ್ತೆ ಎರಡರಿಂದ ಮೂರು ಸಾವಿರ ರೂಪಾಯಿ ಲಾಭ. ಗೆಳೆಯರೆ, ಹೌದು, Kesaria Textile Company ಯಲ್ಲಿ ನಿಮಗೆ ನೂರ ಒಂದು ರೂಪಾಯಿಂದ ಸೂಪರ್ ಆದ ಸೀರೆಗಳು ಸಿಗ್ತವೆ. ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ಐವತ್ತು, ಎರಡ್ನೂರು ರೂಪಾಯಿಗೆ. ನೀವೇನ್ ಮಾಡ್ಬೇಕಂದ್ರೆ ಇವುಗಳನ್ನ ಹೋಲ್ಸೇಲ್ ಬೆಲೆಗೆ ಖರೀದಿ ಮಾಡಬೇಕು. ಮತ್ತೆ ನಿಮ್ಮ ಮನೆಯಿಂದಲೇ ನೀವು ಸೀರೆಗಳ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈ ಒಂದು ಸೀರೆಗಳ ಬಿಸ್ನೆಸ್ ಮಾಡೋದಕ್ಕೆ ನಿಮಗೆ Kesaria Textile Company ಇದು ಒಂದು ಫ್ಯಾಕ್ಟರಿ ಆಗಿರುತ್ತೆ. ಸ್ಕ್ರೀನ್ ಮೇಲೆ ಫ್ಯಾಕ್ಟರಿ ನಂಬರ್ ಕೂಡ ಇರುತ್ತೆ. ಮತ್ತೆ ಇಲ್ಲಿ ಕನ್ನಡದವರು ಕೂಡ ಇದ್ದಾರೆ. ಇದು Gujarat ನ Surat ನಿಂದ ನಿಮಗೆ ಸೀರೆಗಳು ಕಮ್ಮಿ ಬೆಲೆಗೆ ನೀವು ಮನೆಗೆ ತರಿಸಬಹುದು. Surat ಗೆ ಹೋಗೋದು ಬೇಕಾಗಿಲ್ಲ, ನೀವು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಬಹುದು, ಮನೆಯಲ್ಲೇ ಕುಳಿತು ಶಾಪಿಂಗ್ ಮಾಡಬಹುದು. ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಆ ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ, ಈ ವಿಡಿಯೋ ಸ್ಕ್ರೀನ್ ಶಾಟ್ ಕಳಿಸಿ, ಅವರು ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕಳಿಸ್ತಾರೆ, ಫೋಟೋಸ್ ಎಲ್ಲ ಕಳಿಸ್ತಾರೆ. ನಿಮಗೆ ಯಾವ್ದು ಬೇಕು ನೋಡಿ, ಆ ಒಂದು ಸೀರೆ ನೀವು ಮನೆಗೆ ತರಿಸಬಹುದು. ತರಿಸಿದ ಮೇಲೆ ಅವುಗಳನ್ನು ನೀವು ಡಬಲ್ ಬೆಲೆಗೆ ಮಾರಬಹುದು. ನೂರು ರೂಪಾಯಿ ಸೀರೆ ನೀವು ಎರಡು ನೂರು ರೂಪಾಯಿಗೆ ಮಾರಿ, ಎರಡು ನೂರು ರೂಪಾಯಿದು ನಾಲ್ಕುನೂರು ರೂಪಾಯಿಗೆ ಮಾರಿ, ನಾಲ್ಕುನೂರು ರೂಪಾಯಿಗೆ ಏಳ್ನೂರು ರೂಪಾಯಿಗೆ ಮಾರಿ, ಈ ರೀತಿ ಮಾರಿ ನೀವು ಲಾಭ ಮಾಡಬಹುದು. ಮತ್ತೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಜೊತೆಗೆ ಸೂಪರ್ ಸಾರೀಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಸೂಪರ್ ವಿಡಿಯೋ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಇಲ್ಲಿ ನೋಡ್ತಿರ್ಬೋದು Kesaria Textile Company ಎಷ್ಟು ದೊಡ್ಡದಾದ ಕಂಪನಿ ಆಗಿರುತ್ತೆ. ಮತ್ತೆ ಇಲ್ಲಿ ಕನ್ನಡಿಗರ ಒಂದು ಫ್ಯಾಕ್ಟರಿ ಅಂತಾನೆ ಹೇಳ್ಬೋದು. ಮತ್ತೆ ಇಲ್ಲಿ ತುಂಬಾನೇ ಕಮ್ಮಿ ಬೆಲೆಗೆ ಸೂಪರ್ ಆದ ಸೀರೆಗಳು ಸಿಗ್ತವೆ. Silk ಸೀರೆಗಳು ಮುನ್ನೂರು ರೂಪಾಯಿಂದ ಸಿಗುತ್ತೆ. ಬೆಂಗಳೂರಲ್ಲಿ ಮತ್ತೆ ನಮ್ಮ ಕರ್ನಾಟಕದಲ್ಲಿ ಎಂಟುನೂರು ಸಾವಿರ ರೂಪಾಯಿಗೆ ಮಾರೋ ಸೀರೆ ಇಲ್ಲಿ ನಿಮಗೆ ಕೇವಲ ಎರಡ್ನೂರು, ಮುನ್ನೂರು, ನಾಲ್ಕುನೂರು, ಐದುನೂರು ರೂಪಾಯಿಗೆ ಸಿಕ್ಬಿಡುತ್ತೆ. ಆರಾಮವಾಗಿ ನೀವು ಅಂಗಡಿಟ್ಟು ಕೂಡ ಸೀರೆಗಳ ಬಿಸ್ನೆಸ್ ಸ್ಟಾರ್ಟ್ ಮಾಡಬಹುದು. ಇಲ್ಲಿ ನಿಮಗೆ ಕುರ್ತಿ ಸಿಗುತ್ತೆ, ಸಾರಿ ಸಿಗುತ್ತೆ, ನೈಟಿ ಸಿಗುತ್ತೆ, ರೆಡಿಮೇಡ್ ಬ್ಲೌಸ್ ಸಿಗುತ್ತೆ. Kesaria Textile Company ತೋರಿಸ್ತೀನಿ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಮೊದಲಿಗೆ ಇದು ಎಂಟ್ರಿ ಇರುತ್ತೆ. ಇಲ್ಲಿ ಮೇಲ್ಗಡೆ ಬಂದ್ರೆ ಪೂರ್ತಿ ಫ್ಯಾಕ್ಟರಿ ಔಟ್ಲೆಟ್ ಇರುತ್ತೆ. ಅಂದ್ರೆ ನಮ್ಮ ಒಂದು ನೂರು ಅಂಗಡಿ ಕೂಡಿ ಒಂದು ಅಂಗಡಿ ಅಂತಾನೆ ಹೇಳ್ಬೋದು Kesaria Textile Company. ಇಲ್ಲಿ ನಿಮಗೆ kurtis, sarees, readymade blouses, sarees, silk sarees, Banaras silk sarees, daily wear sarees ಎಲ್ಲ ಕೂಡ ಸಿಗುತ್ತೆ. ವಿಡಿಯೋ ಮಾತ್ರ ಕೊನೆವರೆಗೂ ನೋಡ್ತಾ ಇರಿ, ವಿಡಿಯೋ ಮಿಸ್ ಮಾಡಬೇಡಿ. ಹಾಗೆ ವಿಡಿಯೋನ ಲೈಕ್ ಮಾಡ್ತಾ ಇರಿ, ವಿಡಿಯೋನ ಶೇರ್ ಕೂಡ ಮಾಡ್ತಾ ಇರಿ. ಸೂಪರ್ ವಿಡಿಯೋ ಅಥವಾ ಸೂಪರ್ ಸಾರಿ ಅಂತ ಕಮೆಂಟ್ ಮಾಡಿ. ಈಗ ದೀಪಾವಳಿ ಹಬ್ಬ ಬಂದಿರೋದ್ರಿಂದ ಸೀರೆಗಳ ಬಿಸ್ನೆಸ್ಗೆ ತುಂಬಾನೇ ಡಿಮ್ಯಾಂಡ್ ಇರುತ್ತೆ. ನೀವು ಕೂಡ ಬೇಗನೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಆ ನಂಬರ್ಗೆ ಬೇಗನೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ, ಕಾಲ್ ಮಾಡಿ.
ಇರುತ್ತೆ ಆಲ್ ಸಾರೀಸು.
ಓಕೆ, ನೋಡಬಹುದು ಫ್ರೆಂಡ್ಸ್, ಇಲ್ಲೂ ಕೂಡ ತುಂಬಾನೇ ಕಲೆಕ್ಷನ್ ಇದೆ. ಇವತ್ತು ನಾವು ನಿಮಗೆ ಪೂರ್ತಿ ಊರ್ದು ಟೂರ್ ತೋರಿಸ್ತೇವೆ. ಇಲ್ಲಿಂದ ಹಿಡಿದು ಅಲ್ಲಿಂದ ನೋಡ್ತಾ ಇದ್ರಲ್ಲ, ಅಲ್ಲಿ ನಿಮಗೆ ಕುರ್ತೀಸು, ಲೆಹಂಗಾಸು, ನೈಟೀಸು, ರೆಡಿಮೇಡ್ ಬ್ಲೌಸ್ ಹಿಡಿದು ಅಲ್ಲಿವರೆಗೂ ನಿಮಗೆ ಸೀರೆಗಳ ಕಲೆಕ್ಷನ್ ಸಿಗ್ತಾ ಇದೆ. ತುಂಬಾನೇ ಕಲೆಕ್ಷನ್ ಇರುತ್ತೆ.
ಈಗ
ನಿಮಗೆ ನೂರ ಒಂದ್ ರೂಪಾಯಿ ಅಂದ್ರೆ ಇಲ್ಲಿ ಸೀರೆಗಳು ಸ್ಟಾರ್ಟ್ ಆಗ್ತಾ ಇದೆ. ಈ ರೀತಿ ಕಲೆಕ್ಷನ್ ನಿಮಗೆ ಸಿಗುತ್ತೆ. ಎಲ್ಲ ಕೂಡ ಮಿಕ್ಸ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ನಿಮಗೆ ಸಿಗುತ್ತೆ. ಇದ್ರದ್ದು ರೇಟ್ ಹೇಳ್ಬೋದಾ ಸರ್ ವ್ಯೂವರ್ಸ್ಗೆ?
ಹೌದು, ಇದ್ಮೇಲೆ ರೇಟ್ ಇದೆ ನೂರ ಇಪ್ಪತ್ತೊಂಬತ್ತು ರೂಪಾಯಿ.
ನೂರ ಇಪ್ಪತ್ತೊಂಬತ್ತು ರೂಪಾಯಿ ನೋಡಬಹುದು. ಪ್ಯೂರ್ ಕಾಟನ್ ಸೀರೆಗಳು ನಿಮಗೆ ಸಿಗ್ತಾ ಇದೆ. ಅಂದ್ರೆ ಕಾಟನ್ ಅಲ್ಲಿ ನಿಮಗೆ ನೋಡ್ತಿರ್ಬೋದು ಈ ರೀತಿ ಕಲೆಕ್ಷನ್ ಇರುತ್ತೆ. ಈ ರೀತಿ ನಿಮಗೆ ಕ್ಯಾಟಲಾಗ್ ಗೆಳೆಯರೆ ನೋಡ್ತಿರ್ಬೋದು, ಕೇವಲ ನಿಮಗೆ ನೂರ ಒಂದ್ ರೂಪಾಯಿ ಅಂದ್ರೆ ಇಲ್ಲಿ ಸೀರೆಗಳು ಸ್ಟಾರ್ಟ್ ಆಗ್ತಾ ಇದೆ. ಈ ರೀತಿ ಕಲೆಕ್ಷನ್ ನಿಮಗೆ ಸಿಗುತ್ತೆ. ಎಲ್ಲ ಕೂಡ ಮಿಕ್ಸ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ನಿಮಗೆ ಸಿಗುತ್ತೆ. ಎಲ್ಲವೂ ಕೂಡ ಹೋಲ್ಸೇಲ್ ಇರುತ್ತೆ. ಮತ್ತೆ ಬಂಡಲ್ ಬಂಡಲ್ ನೀವು ತಗೋಬಹುದು. ಮತ್ತೆ ಇದ್ರದ್ದು ರೇಟ್ ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ, ನೋಡಬಹುದು, ನೂರ ಮೂವತ್ತು ರೂಪಾಯಿ. ಮತ್ತೆ ಹಾಗೆ ನೋಡಿದ್ರೆ ನಿಮಗೆ ನೂರ ಐದು ರೂಪಾಯಿ ಅಂದ್ರೂ ಕೂಡ ಸೀರೆಗಳು ಸಿಗ್ತಾ ಇದೆ. ನೋಡಬಹುದು, ಈ ರೀತಿ ಸೀರೆ ಕಲೆಕ್ಷನ್ ನಿಮಗೆ ನೂರ ಒಂದ್ ರೂಪಾಯಿ ಅಂದ್ರೂ ಕೂಡ ಇಲ್ಲಿ ಸಿಗುತ್ತೆ. ಎಲ್ಲವೂ ಕೂಡ ಹೋಲ್ಸೇಲ್ ಇರುತ್ತೆ, ಬಂಡಲ್ ಬಂಡಲ್ ತಗೊಳ್ಳೋದಿರುತ್ತೆ. ನೂರ ಐದು ರೂಪಾಯಿಗೆ ನಿಮಗೆ ಮಿಕ್ಸ್ ಅಲ್ಲಿ ಕಲರ್ಸ್, ಡಿಸೈನ್ಸ್ ಎಲ್ಲವೂ ಕೂಡ ಬರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಇಲ್ಲಿ ಕಸ್ಟಮರ್ ಕೂಡ ಬಂದಿದ್ದಾರೆ. ಮತ್ತೆ ತುಂಬಾ ನೀವು ಸ್ಟಾಕ್ ಕೂಡ ನೋಡ್ತಿರ್ಬೋದು, ಎಷ್ಟೊಂದು ಸ್ಟಾಕ್ಗಳು ಇದೆ ಅಂತ. ಮತ್ತೆ ಈ ರೀತಿ ಏನೋ ತಗೊಂಡ್ರು ಕೂಡ ನೀವು ಬಂಡಲ್ ಬಂಡಲ್ ತಗೊಳ್ಳೋದಿರುತ್ತೆ. ಎಲ್ಲವೂ ಕೂಡ ನಿಮಗೆ ಡಿಫ್ರೆಂಟ್ ಕಲರ್, ಡಿಫ್ರೆಂಟ್ ಡಿಸೈನ್ ಕೂಡ ಸಿಗುತ್ತೆ. ವಿಡಿಯೋ ಮಾತ್ರ ಕೊನೆವರೆಗೂ ನೋಡ್ತಾ ಇರಿ, ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಈ ರೀತಿ ಕಲೆಕ್ಷನ್ ಮಾರ್ಕೆಟ್ ಅಲ್ಲಿ ನಾಲ್ಕುನೂರ ಐದ್ನೂರು ರೂಪಾಯಿ ಹೇಳ್ತಾರೆ, ಆದ್ರೆ ಇಲ್ಲಿ ನಿಮಗೆ ಕೇವಲ ನೂರ ಐವತ್ತು ಎರಡ್ನೂರು ರೂಪಾಯಿಗೆ ಸಿಗುತ್ತೆ. ಬನ್ನಿ ವಿಡಿಯೋ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ.
ಇಲ್ಲಿ ಟೋಟಲ್ ಇಪ್ಪತ್ತು ಸೆಕ್ಷನ್ ಇದೆ.
ಓಕೆ
ಅಲ್ಲದ್ರಲ್ಲಿ ನಿಮಗೆ ಒಂದೇ ಅಂಗಡಿಯಲ್ಲಿ ಅಂದ್ರೆ ನಮ್ಮ Kesaria Textile Company ನಮಗೆ sarees, ladies to women's to all items
କମ୍ ପ୍ରାଇସ୍ରୁ ସବୁ ଅଛି, ହେଭିରେ କିଛି ନାହିଁ। variety ରଖିଲେ ଦୋକାନରେ
ಓಕೆ
ನಿಮಗೆ ಅಲ್ಲಿ ಒಂದೇ ಜಾಗದಲ್ಲಿ ಸಿಗುತ್ತೆ.
ଦେଖାଯିବ, ନହେଲେ କିଛି ନାହିଁ।
ನೋಡಬಹುದು ಫ್ರೆಂಡ್ಸ್, ಈ ರೀತಿ ನಿಮಗೆ ಕ್ಯಾಟ್ಲಾಗ್ ಇರುತ್ತೆ.
ଟିକେ ହେଲା କମ୍ରୁ କମ୍, ପୁରା କମ୍ ଅଛି।
ಕ್ಯಾಟ್ಲಾಗ್ ಸಾರೀಸ್ ಬೇಕಂದ್ರೂ ಕೂಡ ಸಿಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಈ ರೀತಿ ನಿಮಗೆ ಕ್ಯಾಟ್ಲಾಗ್ ಸಾರೀಸ್ ಕೂಡ ಸಿಗುತ್ತೆ. ಅದ್ರ ಮೇಲೆ ರೇಟ್ ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಮತ್ತೆ ಸ್ಟಾರ್ಟಿಂಗ್ ರೇಟ್ ಕೂಡ ನಿಮ್ಗೆ ತೋರಿಸ್ತೇವೆ. ಮತ್ತೆ ನೀವು ಈ ರೀತಿ ಸೆಟ್ ಟು ಸೆಟ್ ತಗೊಳ್ಳೋದಿರುತ್ತೆ. ಮತ್ತೆ ಸರ್ ಇದೆಲ್ಲ ಏನ್ ಸೆಕ್ಷನ್ ಇರುತ್ತೆ ಸರ್ ನಿಮ್ದು?
ಇವಾಗ ಇದು ಫ್ಯಾನ್ಸಿ cotton saree ಸೆಕ್ಷನ್. ಆಮೇಲೆ ಆ ಕಡೆ ಇರೋದು ಸುತ್ತಿ cotton sarees, ಅಂದ್ರೆ ಪ್ಯೂರ್ Cotton.
Fancy cotton. ಓಕೆ, ನೋಡಬಹುದು ಫ್ರೆಂಡ್ಸ್, ಇಲ್ಲಿ cotton, ಪ್ಯೂರ್ cotton sarees ಕೂಡ ನಿಮಗೆ ಸಿಗುತ್ತೆ. ಮತ್ತೆ ಇಲ್ಲಿ ನೋಡ್ತಿರ್ಬೋದು, ಈ ತರ ಸೀರೆ ಕೂಡ ಇರುತ್ತೆ. ಸರ್ ಇದ್ರದ್ದು ರೇಟ್ ಹೇಳ್ಬೋದಾ ಸರ್ ವ್ಯೂವರ್ಸ್ಗೆ?
ಹೌದು, ಇದ್ಮೇಲೆ ರೇಟ್ ಇದೆ ನೂರ ಇಪ್ಪತ್ತೊಂಬತ್ತು ರೂಪಾಯಿ.
ನೂರ ಇಪ್ಪತ್ತೊಂಬತ್ತು ರೂಪಾಯಿ. ನೋಡಬಹುದು, ಪ್ಯೂರ್ Cotton ಸೀರೆಗಳು ನಿಮಗೆ ಸಿಗ್ತಾ ಇದೆ. ಅಂದ್ರೆ Cotton ಅಲ್ಲಿ ನಿಮಗೆ ನೋಡ್ತಿರ್ಬೋದು, ಈ ರೀತಿ ಕಲೆಕ್ಷನ್ ಇರುತ್ತೆ. ಈ ರೀತಿ ನಿಮಗೆ ಕ್ಯಾಟಲಾಗ್ ಕೂಡ ಸಿಗುತ್ತೆ. ಆರಾಮಾಗಿ ಒನ್ ಟು ಡಬಲ್ ಮಾರ್ಬೋದಲ್ಲ.
ಆರಾಮ್ ಆರಾಮ್ಗೆ ಮಾಡ್ಬೋದು. ಫ್ಯಾಬ್ರಿಕ್ ಪ್ರಿಂಟ್ ಆಲ್ ಗ್ಯಾರಂಟೆಡ್ ಇರುತ್ತೆ ನಿಮಗೆ.
ನೋಡಬಹುದು ಫ್ರೆಂಡ್ಸ್, ಇಷ್ಟೊಂದು ಕಲೆಕ್ಷನ್ ನಿಮಗೆ ಸಿಗ್ತಾ ಇದೆ. ತುಂಬಾನೇ ವೆರೈಟೀಸ್ ಇದೆ, ತುಂಬಾನೇ ಕಲೆಕ್ಷನ್ ಇದೆ. ಮತ್ತೆ ನೆಕ್ಸ್ಟ್ ಕಲೆಕ್ಷನ್ ಏನಿರುತ್ತೆ ಸರ್ ನೋಡಬಹುದು.
ಈಗ ಈ ಫ್ಯಾನ್ಸಿ ಸೆಕ್ಷನ್ ಅಲ್ಲಿ ನೋಡ್ಬೋದು, ಈ ತರ ನಮ್ಮ ಕಡೆ organza fabric, cotton silk, linen fabric, ಈ ತರ ಎಲ್ಲ fancy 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 sarees ಅಲ್ಲಿ ನಿಮಗೆ ಸಿಕ್ಕದೆ.
ಓಕೆ,
ಇದು ಕಾಟನ್ ನಲ್ಲಿ.
ವಾವ್, ನೋಡಬಹುದು ಫ್ರೆಂಡ್ಸ್, ಇದು Cotton Saree ಸೆಕ್ಷನ್ ಆಗಿರುತ್ತೆ. ಪೂರಾ Cotton ಫ್ಯಾಬ್ರಿಕ್ ಬರುತ್ತಲ್ಲ ಸರ್ ಇದು?
ಹೌದು, ಫುಲ್ ನೋಡ್ಬೋದು ನಿಮಗೆ ಫುಲ್ the border ಎರಡು ನಿಮಗೆ ಗೋಲ್ಡನ್ ಜರಿ ಬಾರ್ಡರ್ ಇರುತ್ತೆ. ಫುಲ್ ಸಾರಿನಲ್ಲಿ ನೀವು ನೋಡ್ಬೋದು, ಫುಲ್ ಈ ತರ ಶೈನಿಂಗ್ ಇದೆ, ಸಿಲ್ಕ್ ತರ.
ಓಕೆ, ಫುಲ್ ಸಾಫ್ಟ್ ಇದೆ ಸರ್, ಬಟ್ಟೆ ಮಾತ್ರ ಫುಲ್ ಸಾಫ್ಟ್ ಇದೆ.
ಹೌದು, ಆಲ್
ಮತ್ತೆ ಯಾರೇ ಒಬ್ರು ವ್ಯಾಪಾರ ಮಾಡೋರು ಇರ್ಬೋದು, ಸೀರೆ ವ್ಯಾಪಾರ ಮಾಡೋರು ಇರ್ಬೋದು, ಆರಾಮವಾಗಿ ಬರ್ಬೋದು. ನೀವು ಇಲ್ಲಿಂದ ಖರೀದಿ ಕೂಡ ಮಾಡ್ಬೋದು. ಪೂರ್ತಿ ಸೀರೆ ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ ನೋಡಿ ಯಾವ ತರ ಬರುತ್ತೆ.
ಪೂರ್ತಿ
ವಾವ್, ನೋಡು.
ಫುಲ್ ಸಾರಿನಲ್ಲಿ ನಿಮಗೆ ಈ ತರ ಪ್ರಿಂಟೆಡ್ ಸಿಗುತ್ತೆ. ಆಮೇಲೆ ಅವ್ರದ್ದು ಬ್ಲೌಸ್ ನೋಡೋಣ, ಬ್ಲೌಸ್ ತುಂಬಾ ಚೆನ್ನಾಗಿದೆ ಸರ್.
ಓಕೆ, ಇದು ಪಲ್ಲು ಬರುತ್ತೆ, ಅದು ಬ್ಲೌಸ್ ಪೀಸ್ ಬರುತ್ತೆ ನೋಡ್ಬೋದು.
ಜಿ, ಬ್ಲೌಸ್ ನೋಡ್ಬೋದು, ಪೂರ್ತಿ ನಿಮಗೆ ಡಿಜಿಟಲ್ ಈ ತರ ಮಲ್ಟಿ ಕಲರ್ ಪ್ರಿಂಟ್ ಇದೆ.
ಮತ್ತೆ ಆರಾಮವಾಗಿ ವ್ಯಾಪಾರ ಮಾಡೋರು ಹ್ಮ್ ವಾವ್,
ಆಮೇಲೆ ಇದು ಮನೆಯಲ್ಲಿ ನಾರ್ಮಲ್ ವಾಶ್ ಮಾಡಿದ್ರೆ ಸರ್ ಫ್ಯಾಬ್ರಿಕ್ ಏನು ಕಂಪ್ಲೇಂಟ್ ಆಗಂಗಿಲ್ಲ, ಮಾಡ್ಬೋದು.
ಏನು ಆಗಲ್ಲ, ಅಂದ್ರೆ ನಾರ್ಮಲ್ ವಾಶು ಮಾಡಬಹುದು. ವಾವ್, ನೋಡ್ಬೋದು ಫ್ರೆಂಡ್ಸ್, ಈ ತರ ಸೀರೆ ಇರುತ್ತೆ. ತುಂಬಾನೇ ಸೂಪರ್ ಆದ ಸೀರೆ ಅಂತ ಹೇಳ್ಬೋದು. ಮತ್ತೆ ಈ ರೀತಿ ಸೀರೆಗಳನ್ನು ಆರಾಮವಾಗಿ ಒನ್ ಟು ಡಬಲ್ ಮಾರ್ಬೋದು. ಇಲ್ಲಿ ಇಷ್ಟೊಂದು ಕಲೆಕ್ಷನ್ ಇದೆ ನೋಡ್ಬೋದು ನಮ್ಮ ಹಿಂದೆ.
ನಿಮಗೆ ಫುಲ್ ಕಲರ್ ಚಾರ್ಟ್ ಅಂದ್ರೆ ನಿಮಗೆ ಕಲರ್ ಚಾರ್ಟ್ ಸಿಕ್ಕತ್ತೆ, ಅದಾದಲ್ಲಿ ಕಲರ್ ಇರುತ್ತೆ.
ಹ್ಮ್ ನೋಡಿ ಫ್ರೆಂಡ್ಸ್, ಈ ರೀತಿ ನಿಮಗೆ ನಾಲ್ಕು ಕಲರ್ದು ಒಂದು ಸೆಟ್ ಇರುತ್ತೆ. ಮತ್ತೆ ನಿಮಗೆ ಎಲ್ಲಾ ಪ್ರೈಸ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ ಸರ್, ಆ ನಂಬರ್ಗೆ ಕಾಲ್ ಮಾಡಿದ್ರೆ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಬರುತ್ತಲ್ಲ.
ಹೌದು, ನಿಮಗೆ ಎಲ್ಲ ರಿಪ್ಲೈ ಬರುತ್ತೆ. ಅದೇ ಅಕಸ್ಮಾತ್ ಕಾಲ್ ಮಾಡ್ಬೋದು ಅಂದ್ರೆ ನಿಮಗೆ ಕನ್ನಡ ಲ್ಯಾಂಗ್ವೇಜ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಇರುತ್ತೆ, ನಿಮ್ಮ ನಿಮ್ಮ ಭಾಷೆಗೇನು ಎಲ್ಲ ಡೀಟೇಲ್ಸ್ ಕೇಳ್ತಾರೆ.
ಅಲ್ಲಿ ತನಕ ಫುಲ್ Kesaria Textile Company ಇರುತ್ತಲ್ಲ ಸರ್?
ಹೌದು ಸರ್, ಇದು ಪೂರ್ತಿ ನಮ್ದು ನೋಡ್ಬೋದು, ಆ ಕಡೆಯಿಂದ ಆ ಕಡೆ ಮೂಲೆ ಪೂರ್ತಿ ನಿಮಗೆ ಒಂದು ಒಂದೂವರೆ ಎರಡು ಕಿಲೋಮೀಟರ್ ನಮ್ದು ಲೆಂತ್ ಇದೆ.
Okay,
ಅಲ್ಲಾದಲ್ಲಿ ಆ ಸೆಕ್ಷನ್ದು ಒನ್ ಒನ್ ಐಟಮ್ಸ್ದು ಇದೆ.
wow,
ಇವಾಗ ಇನ್ನೂ ಒಂದಿದೆ, ಕಸ್ಟಮರ್ ಯಾವುದು ಮಾಲ್ ಪ್ರಾಡಕ್ಟ್ ಯಾವುದು ತಗೋತೀರಾ ಅಂದ್ರೆ ಅವ್ರ ಕಣ್ ಮುಂಚೆನೂ ಸರ್ ನಾವು ಈ ಥರ ಅವ್ರಿಗೆ ರೆಡಿ ಮಾಡ್ತೀನಿ. ಯಾವ ಯಾವ ಕಸ್ಟಮರ್ ಚಾಯ್ಸ್ ಮಾಡ್ತಾರೆ ಈ ಥರ ಒಂದು ಟ್ರಾಲಿ ಇರುತ್ತೆ.
okay
ಈಗ example ಒಂದು ಕಸ್ಟಮರ್ ಯಾರು ಪರ್ಚೇಸ್ ಮಾಡ್ಸಿದೆ ಅವ್ರು ನೋಡಿ ಎಲ್ಲ ಪ್ರಾಡಕ್ಟ್ ಅವ್ರ ಕಣ್ ಮುಂಚೆ ಈ ಥರ ನಾನೆಲ್ಲ ಅವ್ರ ಜೊತೆ ಜೊತೆನೂ ನಾವು ರೆಡಿ ಮಾಡ್ತೀವಿ ಸರ್.
okay ಹ್ಮ್ ಓಕೆ, ನೋಡಬಹುದು ಫ್ರೆಂಡ್ಸ್, ಪೂರ್ತಿ ನಿಮಗೆ ಈ ರೀತಿ ಸೀರೆಗಳು ಬೇಕಂದ್ರೂ ಕೂಡ ಡಿಸೈನ್ ಮಾಡಿ ಕೊಡ್ತಾರೆ. ಮತ್ತೆ ಇಲ್ಲಿ ನಾವು ಹಿಂದ್ಗಡೆ ಬರೋದಾದ್ರೆ ಇಲ್ಲಿ ಎಲ್ಲಾ ರೀತಿ ಸೆಕ್ಷನ್ ಕೂಡ ಇರುವಂತದ್ದು. ಮತ್ತೆ ಇಲ್ಲಿ ನೋಡಬಹುದು ಫ್ಯಾನ್ಸಿ ವೆಡ್ಡಿಂಗ್ ಮತ್ತು ಎಂಬ್ರಾಯ್ಡರಿ ಸಾರಿ ಸೆಕ್ಷನ್ ಕೂಡ ಇಲ್ಲಿ ಇರುತ್ತೆ.
ಹೌದು, ಇದು ಎಲ್ಲ ಫ್ಯಾನ್ಸಿ ಅಂದ್ರೆ ವೆಡ್ಡಿಂಗ್ ಸ್ಯಾರೀಸ್, ಮದುವೆಗಳಿ function party wear saris.
Wow wow, wedding sarees.
ಅಲ್ಲಿ ನೋಡ್ಬೋದು ನಿಮಗೆ ಈ ಥರ ಎಲ್ಲ ಫುಲ್ ವರ್ಕ್ ಸ್ಯಾರೀಸ್ ಇರುತ್ತೆ ಸರ್.
Okay,
ಎಕ್ಸಾಂಪಲ್ ಈ ಹೌದು ನೋಡಿ ನೋಡ್ಬೋದು, ಈ ಪೂರ್ತಿ ಬ್ಲ್ಯಾಕ್ ರೆಡ್ ಕಲರ್ ಮೇಲೆ ನೋಡಿ ಬ್ಲ್ಯಾಕ್ ಕಾಂಬಿನೇಷನ್ ಪೂರ್ತಿ ನೋಡ್ಬೋದು work sir, full stone work and with embroidery full work ಸೀರೆ ಇರುತ್ತೆ.
wow, work ಸೀರೆ ಕೂಡ ಸಿಗುತ್ತೆ. ಪೂರ್ತಿ ಒಂದು ಸೀರೆ ತೋರಿಸಿ ಸರ್, ಯಾವ ತರ ಇರುತ್ತೆ? Okay okay okay, wow, okay
ಈ ಥರ ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸಿಗುತ್ತೆ.
okay
example ಮದುವೆಗಳು ಸೀರೆ ಅಂದ್ರೆ ಮದುವೆನಲ್ಲಿ ಇದ್ರ ಬ್ರೈಡಲ್ ಬ್ರೈಡಲ್ ಸೀರೆಸ್ ಹೌದು ಈ ಥರ.
ಓಕೆ. ಈಗ ಸರ್, ಈಗ ದೀಪಾವಳಿ ಹಬ್ಬ ಬರ್ತಾ ಇದೆ, ಮತ್ತೆ ಈಗ ಹಬ್ಬದ ಮೇಲೆ ಹಬ್ಬ, ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ.
ಹಾ ಹಬ್ಬ ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ ಅಂದ್ರೆ ಈ ಥರ ಎಲ್ಲ ವೆರೈಟಿ ಮದುವೆಗಳು ಫ್ಯಾನ್ಸಿ ಸ್ಯಾರೀಸ್ ನೋಡ್ಬೋದು. ಈ ಥರ ಪೂರ್ತಿ ನಿಮ್ಗೆ ಈ ಥರ ಡಿಸೈನ್ಸ್ ಸಿಗೋದು ಸರ್.
ವಾವ್, ಸೂಪರ್ ಇದೆ ಸರ್ ಸಾರಿ ಮಾತ್ರ. ವಿತ್ ಪ್ಯಾಕಿಂಗ್ ಕೂಡ ನೋಡ್ಬೋದು ಸರ್.
ಹೌದು, ಈ ಥರ ಫುಲ್ ಬಾಕ್ಸ್ ಪ್ಯಾಕಿಂಗ್ ಇರುತ್ತೆ.
ಇದೆಲ್ಲ ಎಲ್ಲ ಮದುವೆ ಸೀಸನ್ಗೆ ಎಲ್ಲ bridal collection sir ಇದು.
bridal collection ಇದೆ
ವಾವ್, ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಸೂಪರ್ ಆದ ಕಲೆಕ್ಷನ್ಗಳು ನಿಮಗೆ ಸಿಗ್ತವೆ.
ನೋಡ್ಬೋದು. ಮದುವೆಗಳಿಗೋಸ್ಕರ ಈ ಥರ ನಿಮಗೆ ಕ್ಯಾಟ್ಲಾಗ್ ನೋಡ್ಬೋದು.
ಹಾ, wow, okay, ಹ್ಮ್
ಈ ಥರ full bridal saree sir, full heavy work ನಲ್ಲಿ ಇರುತ್ತೆ. ಸ್ಟೋನ್ ವರ್ಕ್ ಈ ಥರ ನಿಮಗೆ ಎಂಬ್ರಾಯ್ಡರಿ ಡಿಸೈನ್ಸ್ಗಳು ಇರುತ್ತೆ ಆಲ್ ಸಾರೀಸ್.
ಓಕೆ, ನೋಡ್ಬೋದು ಫ್ರೆಂಡ್ಸ್, ಇಲ್ಲೂ ಕೂಡ ತುಂಬಾನೇ ಕಲೆಕ್ಷನ್ ಇದೆ. ಇವತ್ತು ನಾವು ನಿಮಗೆ ಪೂರ್ತಿ ಊರ್ದು ಟೂರ್ ತೋರಿಸ್ತೇವೆ. ಇಲ್ಲಿಂದ ಹಿಡಿದು ಅಲ್ಲಿಂದ ನೋಡ್ತಾ ಇದ್ರಲ್ಲ, ಅಲ್ಲಿ ನಿಮಗೆ ಕುರ್ತೀಸು, ಲೆಹಂಗಾಸು, ನೈಟೀಸು, ರೆಡಿಮೇಡ್ ಬ್ಲೌಸ್ ಹಿಡಿದು ಅಲ್ಲಿವರೆಗೂ ನಿಮಗೆ ಸೀರೆಗಳ ಕಲೆಕ್ಷನ್ ಸಿಗ್ತಾ ಇದೆ. ತುಂಬಾನೇ ಕಲೆಕ್ಷನ್ ಇರುತ್ತೆ.
ನೋಡ್ಬೋದು ಈಗ
ಮತ್ತೆ ಇಲ್ಲಿ ಕ್ಯಾಟ್ಲಾಗ್ ಸ್ಯಾರೀಸ್ ಕೂಡ ಇದೆಯಲ್ಲ ಸರ್?
ಇಲ್ಲ, ಇದೂ ಈಗ ಹೊಸ ಸ್ಟಾಕ್ ಬಂದಿದೆ ಮದುವೆ ಸಾರಿ ಬ್ರೈಡಲ್ದು ಎಲ್ಲ.
ಓಕೆ, ಹ್ಮ್
ಎಲ್ಲ ಫ್ಯಾನ್ಸಿ ಸಾರೀಸ್ ಬಂದಿದೆ. ಇದರಲ್ಲಿ ಎಲ್ಲ ನಿಮಗೆ ಆಲ್ ತರದ್ದು ಸಿಫೋನ್ ಫ್ಯಾಬ್ರಿಕ್, ಜಾರ್ಜೆಟ್ ಫ್ಯಾಬ್ರಿಕ್ ಅಲ್ಲಿ heavy work saree sir, bridal collection.
okay. ಮತ್ತೆ ಎಲ್ಲದರ ಮೇಲೂ ಕೂಡ ರೇಟ್ ಕೂಡ ಮೆನ್ಷನ್ ಮಾಡಿರ್ತಾರೆ.
ಹೌದು ಸರ್,
ಮತ್ತೆ ಪ್ರತಿಯೊಬ್ಬರು ಕೂಡ ಯಾರೇ ಬಂದ್ರು ಕೂಡ ಇಲ್ಲಿ ಮೋಸ ಇರೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟೆಡ್ ಕಂಪನಿ ಆಗಿರುತ್ತೆ. ಮತ್ತೆ ಈ ರೀತಿ ನೀವು ನೋಡ್ತಿರ್ಬೋದು ಕಲೆಕ್ಷನ್. ಈ ರೀತಿ ನಿಮಗೆ Kesaria Textile Company ಬ್ರ್ಯಾಂಡಿಂಗ್ ಇರುತ್ತೆ. ಇವರೇ ಖುದ್ದು ಮ್ಯಾನುಫ್ಯಾಕ್ಚರ್ ಆಗಿರ್ತಾರೆ. ಸರ್, ನಿಮ್ದು ಎಲ್ಲಿರುತ್ತೆ ಸರ್ ಪೂರ್ತಿ ಇದು? Surat ನಲ್ಲಿ ಮಿಲೇನಿಯಂ ಮಾರ್ಕೆಟ್ ಅಲ್ಲಿ ಬರುತ್ತಲ್ಲ?
ಹೌದು ಸರ್, ನಮ್ಮದು ಅಡ್ರೆಸ್ ಪೂರ್ತಿ ಮಿಲೇನಿಯಂ ಟೆಕ್ಸ್ಟೈಲ್ ಮಾರ್ಕೆಟ್ ಅಲ್ಲಿ ಇದೆ. ಫಸ್ಟ್ ಫ್ಲೋರ್ ಅಲ್ಲಿ B block three zero three one three zero two Kesaria Textile Company ಅಂದ್ರೆ ನಿಮ್ಗೆ ಇಲ್ಲಿ ಸಿಕ್ಕೋದು ಸರ್.
ಓಕೆ ಓಕೆ. ಮತ್ತೆ ನೋಡ್ತಿರ್ಬೋದು ಕಸ್ಟಮರ್ ಕೂಡ ಲೈವ್ ಆಗಿ ಬಂದು ಪರ್ಚೇಸ್.
ಅಲ್ಲಿ ನಿಮಗೆ ಆಲ್ ಕಾಂಜೀವರಂ, ಬನಾರಸಿ ಈ ತರ ಫ್ಯಾನ್ಸಿ silk sarees ಎಲ್ಲ ನಿಮ್ಗೆ ಇಲ್ಲಿ ಸಿಗುತ್ತೆ.
ಓಕೆ,
ಆರ್ಗೆನ್ಸಾ ಫ್ಯಾಬ್ರಿಕ್ ಅಲ್ಲಿ, cotton silk ಅಲ್ಲಿ.
ಅಂದ್ರೆ ಕರ್ನಾಟಕದಲ್ಲಿ ಸೇಲ್ ಆಗೋ silk sarees ಕೂಡ ಇಲ್ಲಿ ಸಿಗುತ್ತೆ.
ಹೌದು ಹೌದು ಸರ್,
ಓಕೆ, ನೋಡಬಹುದು ಫ್ರೆಂಡ್ಸ್, ಇಲ್ಲಿ silk sarees ಕೂಡ ಸಿಗುತ್ತೆ. ಮತ್ತೆ ಇಲ್ಲಿ ತುಂಬಾ ಜನ ಕಸ್ಟಮರ್ಸ್ ಕೂಡ ಬಂದು ಪರ್ಚೇಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಇದು ಪೂರ್ತಿ ಒಂದು ಕಲೆಕ್ಷನ್ ಕೂಡ ಇಲ್ಲಿ ನೋಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಮೆನ್ಷನ್ ಕೂಡ ಮಾಡಿರ್ತಾರೆ ನೋಡಬಹುದು, rapier jacquard and silk section ಅಂತ.
ನೋಡ್ಬೋದು.
Okay,
ಈ ತರ ಸರ್ ಫುಲ್ silk ಸಾರಿನಲ್ಲಿ ನಿಮಗೆ ಡಿಸೈನ್ಸ್ಗಳು ಸಿಕ್ಕತ್ತೆ.
hmm
ಈ ತರ silk saree sir, full full sarees ನಿಮಗೆ.
wow, full okay okay ಬಟ್ಟೆ ವಾವ್, ಫುಲ್ ಸಾಫ್ಟ್ ಇದೆ ಸರ್, ಬಟ್ಟೆ ಮಾತ್ರ ಫುಲ್ ಸಾಫ್ಟ್ ಇದೆ.
ಹೌದು, ಫುಲ್ soft silk ಇರುತ್ತೆ, ಫ್ಯಾಬ್ರಿಕ್ ಫುಲ್ ವಾಷೇಬಲ್, ಅಲ್ಲಿ ಗ್ಯಾರಂಟೆಡ್ ಇರುತ್ತೆ ಸರ್. ಹೌದು
ಮತ್ತೆ ಇದ್ರದ್ದು ಏನೆಲ್ಲ ರೇಟ್ ಸ್ಟಾರ್ಟಿಂಗ್ ಇರುತ್ತೆ ಸರ್ ಇದರಲ್ಲಿ?
ಸರ್, ಬರೀ ಇನ್ನೂರು ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ ನಮ್ದು silk saree ಸೆಕ್ಷನ್ ಅಲ್ಲಿ.
Only two hundred rupees.
ಹೌದು
ವಾವ್, ಟೂ ಹಂಡ್ರೆಡ್ ರುಪೀಸ್ ಅಂದ್ರೆ ನಿಮಗೆ silk Saree ಸೆಕ್ಷನ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಪ್ರತಿ ಒಂದು ಕೂಡ ಕಲೆಕ್ಷನ್ ನೀವು ನೋಡ್ತಿರ್ಬೋದು. ಇಲ್ಲಿ ಓಪನ್ ಮಾಡಿ ಕೂಡ ತೋರಿಸ್ತಾರೆ. ಡೈರೆಕ್ಟ್ ಆಗಿ ವಿಸಿಟ್ ಕೂಡ ಮಾಡಬಹುದು, ಇಲ್ಲ ಡೈರೆಕ್ಟ್ ಆಗಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು.
ಎರಡು ಆಪ್ಷನ್ ಇರುತ್ತೆ. ಕೇಳೋಕೆ ಅಕಸ್ಮಾತ್ ದೂರ ಆಗುತ್ತೆ ಅಂದ್ರೆ ಬರೋಕ್ಕೆ ಆಗೋದಿಲ್ಲ, ಈಗ ಸೀಸನ್ಗಳು ಸ್ಟಾರ್ಟ್ ಆಗಿದೆ ಅಂದ್ರೆ ನಮ್ಮದು ಆನ್ಲೈನ್ ಫೆಸಿಲಿಟೀಸು ಅವೈಲೇಬಲ್ ಇದೆ ಸರ್. ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಲ್ಲಿ ಬೇಕಂದ್ರೆ ನೀವು ಪಿ ಡಿ ಎಫ್ಗಳು ಎಲ್ಲ ಕಳ್ಕೊಡ್ತಾರೆ ಅಂದ್ರೆ ಸರ್ ನಿಮಗೆ ಎಲ್ಲ ಡೀಟೇಲ್ಸ್ ಕಳಿಸ್ತಾರೆ ಸರ್ ನಮ್ಮ online sales executive.
Okay, silk sarees ಅಲ್ಲಿ ಮತ್ತೆಲ್ಲ ಏನೆಲ್ಲ ವೆರೈಟಿ ಇದೆ ಸರ್?
ಸರ್ ನೋಡ್ಬೋದು ಈ ತರ ಫುಲ್ ನಿಮಗೆ ಪ್ಲಾಸ್ಟಿಕ್ ಫೈಬರ್ ಪ್ಯಾಕಿಂಗ್ ಅಂದ್ರೆ ಎಕ್ಸಾಂಪಲ್ ನೀವು ಸರ್ ಪಾರ್ಸಲ್ ತಗೊಂಡು ಹೋಗ್ತೀರಾ ಅಂದ್ರೆ ಪಾರ್ಸಲ್ ಡ್ಯಾಮೇಜ್ ಆಗಂಗಿಲ್ಲ, ಸೀರೆನೂ ಡ್ಯಾಮೇಜ್ ಆಗಂಗಿಲ್ಲ, ಈ ತರ ಫುಲ್ ಗಟ್ಟ.
ವಾವ್, ಅಂದ್ರೆ ಈ ತರ ಬಾಕ್ಸ್ ಪ್ಯಾಕಿಂಗ್ ಬರುತ್ತಾ?
ಹೌದು sir, full box packing ಇರುತ್ತೆ.
Wow, okay okay
ಆಮೇಲೆ ನಾವು ಒಂದು ಸೀರೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಪೂರ್ತಿ ಸೀರೆನಲ್ಲಿ ವಿತ್ ಕ್ಯಾಟ್ಲಾಗ್ ಈ ತರ ಡಿಸೈನ್ಸ್ಗಳು ಇರುತ್ತೆ.
with catalogue. Okay,
ಆಮೇಲೆ ಸೀರೆ ನೋಡ್ಬೋದು ಸರ್, ಪೂರ್ತಿ ನಿಮಗೆ ಸಾಫ್ಟ್ ಫ್ಯಾಬ್ರಿಕ್ ಇದೆ, soft silk.
wow, soft silk ಅಲ್ಲಿ ಬರ್ತಾ ಇದೆ. ವಾವ್, ತುಂಬಾನೇ ಸಾಫ್ಟ್ ಇದೆ ಸರ್ ಬಟ್ಟೆ ಮಾತ್ರ.
ಹೌದು, ಆದ್ಮೇಲೆ ನಮ್ದು Kesaria Textile company ನಿಮಗೆ ಲೋಗೋ ಇರುತ್ತೆ, ಪೂರ್ತಿ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸರ್.
ಓಕೆ ಓಕೆ ಸರ್, ಇದರದೆಲ್ಲ ರೇಟ್ ಏನಿರುತ್ತೆ ಸ್ಟಾರ್ಟಿಂಗ್ box item?
Sir ನಾನು ಹೇಳಿದ ಪ್ರಕಾರ ಅಂದ್ರೆ ಬಾಕ್ಸ್ನಲ್ಲಿ ನಿಮಗೆ ಫೋರ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
Four hundred only.
ಹಾಂ ಸರ್,
Wow, ನಾಲ್ಕುನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ ನೋಡ್ಬೋದು ಸರ್. ಮಾರ್ಕೆಟ್ ಅಲ್ಲೆಲ್ಲ ನೈನ್ ಹಂಡ್ರೆಡ್ ತೌಸಂಡ್ ರುಪೀಸ್ ಮಾರ್ತಾರೆ ಇಂಥ ಸೀರೆ.
ಹೌದು ಸರ್, ಇದು ನೋಡ್ಬೋದು ಪೂರ್ತಿ ಸೀರೆನಲ್ಲಿ.
ಓಕೆ, ಪೂರ್ತಿ ಸೀರೆ ಓಪನ್ ಮಾಡಿ ತೋರಿಸ್ತೀರಿ ಸರ್ ಒಂದ್ಸಾರಿ?
ಹೌದು ಸರ್,
ವಾ, ನೋಡಿ ಫ್ರೆಂಡ್ಸ್, ಪೂರ್ತಿ ನಿಮಗೆ ಸೀರೆ ಬ್ಲೌಸು ಪಲ್ಲು ಎಲ್ಲ ಕೂಡ ತೋರಿಸ್ತಾ ಇದ್ದೇನೆ ನೋಡಿ.
ನೋಡ್ಬೋದು ಇದು ಅವ್ರಿಗೂ ಬಾರ್ಡರ್
ये दिखाओ
ವಾವ್
ಬಾರ್ಡರ್ ನೋಡ್ಬೋದು ಪೂರ್ತಿ ಗ್ರಾಂಡ್ ಇದೆ.
सर, एक ये अच्छी चीज़ है, न्यू आई है,
ಸೇಮ್ ನಿಮಗೆ ಗೋಲ್ಡನ್ ಜರಿನಲ್ಲಿ ರೆಡ್ ಕಲರ್ ಕಾನ್ಸೆಪ್ಟ್ ಅಲ್ಲಿ ಈ ತರ ಡಿಸೈನ್ಸ್ ಇದೆ ಫುಲ್ ಸೀರೆನಲ್ಲಿ.
आप जिस टाइप में दिखा रहे थे ना फोटो, वही चीज़
ವಾವ್, ತುಂಬಾನೇ ಬೆಸ್ಟ್ ಇದೆ ಸರ್ ಕಲೆಕ್ಷನ್ ಮಾತ್ರ.
ಆಮೇಲೆ ಫುಲ್ ಸೀರೆನಲ್ಲಿ ಸರ್ ಈ ತರ ನಿಮಗೆ ಡಿಸೈನ್ ಸಿಕ್ಕತ್ತೆ.
रेंज भी अच्छी है। पल्लू तो बढ़िया दिखाओ भैया।
ಫುಲ್ ನೋಡ್ಬೋದು ವಿಡಿಯೋಸ್ ಅಲ್ಲಿ ಈ ತರ ನಿಮಗೆ ಬಾರ್ಡರ್, ಎರಡು ಕಡೆ ಬಾರ್ಡರ್.
ಓಕೆ,
ಆಮೇಲೆ ಫುಲ್ ಸಾರೀಸ್ ನಲ್ಲಿ ನಿಮಗೆ ಈ ತರ ಡಿಸೈನ್ಸ್ ಇರುತ್ತೆ.
ಹಾ ಓಕೆ, ಬ್ಲೌಸ್ ಕೂಡ ತೋರಿಸ್ಬಿಡಿ ಸರ್ ಒಂದ್ಸಲಿ.
ಬ್ಲೌಸು ತುಂಬಾ ಚೆನ್ನಾಗಿದೆ, ಫುಲ್ ಸಿಲ್ಕ್ ಅಲ್ಲಿ ಇದೆ, ಬಟ್ ಪ್ಲೇನ್ ಇದೆ. ಅಂದ್ರೆ ಹೌದು ಹೌದು ಮಾಡ್ಕೊಳ್ಬೋದು ಸ್ಲೀವ್ನಲ್ಲಿ.
ಪ್ಲೇನ್ ಬ್ಲೌಸ್ ಬರುತ್ತೆ, ಇದ್ರ ಮೇಲೆ ಎಂಬ್ರಾಯ್ಡರಿ ಆರಿ ವರ್ಕ್ ಕೂಡ ಮಾಡಿಸ್ಕೊಂಡ್ರೆ ಒಂದು ಐದು ಸಾವಿರ ರೂಪಾಯಿ ಸೀರೆ ತರ ಅನ್ಸುತ್ತೆ, ಆ ತರ ಇದೆ.
ಹೌದು, ಈ ತರ ನಿಮಗೆ ಬ್ಲೌಸ್ಗೆ ನಿಮಗೆ ಡಿಸೈನ್ಸ್ಗಳು ಇರುತ್ತೆ ಬಾರ್ಡರ್ ಅಲ್ಲಿ. ಅಂದ್ರೆ ನೀವು ಹೌದು ಈ ತರ ಕ್ಯಾಟ್ಲಾಗ್ ಇರುತ್ತೆ.
ವಾವ್, ಈ ತರ ನಿಮಗೆ ಕ್ಯಾಟ್ಲಾಗ್ ಇರುತ್ತಲ್ಲ ಸರ್?
ಈ ತರ ಯಾವ ತರ ಸೀರೆ ಕಾನ್ಸೆಪ್ಟ್ ಇದೆ ಈ ತರ ನಿಮಗೆ ಡಿಸೈನ್ಸ್ ಇರುತ್ತೆ.
ಓಕೆ ಓಕೆ, ನೋಡ್ಬೋದು ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರು ನೋಡಿ, ವಿಡಿಯೋನ ಲೈಕ್ ಮಾಡಿ. ಹಾಗೆ ಗೆಳೆಯರು ಇದ್ರದ್ದು ಸ್ಕ್ರೀನ್ ಶಾಟ್ ಕೂಡ ಕಳಿಸಿ. ಇದರಲ್ಲಿ ನಿಮಗೆ ಸೆಟ್ ಟು ಸೆಟ್ ತಗೊಳ್ಳೋದಿರುತ್ತೆ ಸರ್.
ಹೌದು, ಇದ್ರ ಆಕ್ಚುಲಿ ಸರ್ ಮಿನಿಮಮ್ ಆರ್ಡರ್ ಹತ್ತು ಹದಿನೈದು ಸಾವಿರವರೆಗೂ ಇರುತ್ತೆ.
ಮಿನಿಮಮ್ ಆರ್ಡರ್ ಏನಿರುತ್ತೆ ಸರ್ ಮಾಡೋದು?
ಯಾಕೆಂದ್ರೆ ಟ್ರಾನ್ಸ್ಪೋರ್ಟ್ಗೆ ಪಾರ್ಸಲ್ ಆಗೋಕ್ಕೆ ಸರ್, ಯಾಕೆಂದ್ರೆ ಕೊರಿಯರ್ ಚಾರ್ಜಸ್ ಜಾಸ್ತಿ ಇರುತ್ತೆ, ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಒಂದು ಹತ್ತು ಹದಿನೈದು ಸಾವಿರವರೆಗೂ ಆರ್ಡರ್ ಇರುತ್ತೆ.
ಓಕೆ ಓಕೆ, ಹತ್ತರಿಂದ ಹದಿನೈದು ಸಾವಿರ ಇರುತ್ತೆ. ಓಕೆ ಓಕೆ, ಇದೆಯಾ ಸರ್ ಸೆಕ್ಷನ್?
ಇದು ಅದೇ silk ಸೆಕ್ಷನ್ ಸರ್, ಬನಾರಸಿ.
ಅಂದ್ರೆ ಫ್ಯಾನ್ಸಿ ಬನಾರಸ್ ಸೆಕ್ಷನ್ ಇರುತ್ತೆ.
ಹೌದು, ಹೆವಿ ಹೆವಿ ಸೆಕ್ಷನ್ ಇದೆ.
ಓಕೆ ಓಕೆ
ಇದರಲ್ಲಿ ನಿಮಗೆಲ್ಲ ಕಾಂಜೀವರಂ Silk, ಬನಾರಸಿ Silk, ಈ ತರ ಸಾಫ್ಟ್ Silk ಎಲ್ಲ ವೆರೈಟೀಸ್ ನಿಮಗೆ ಇಲ್ಲಿ ಇರುತ್ತೆ ಸರ್.
ಹ್ಮ್ ಓಕೆ
ಎಕ್ಸಾಂಪಲ್ ನೋಡ್ಬೋದು, ಇದು ಕಾಂಜೀವರಂ ಮಧು Silk ಅಂದ್ರೆ ಎಲ್ಲ ಕ್ಯಾಟ್ಲಾಗ್ ಮೇಲೆ ನಿಮಗೆ ಹಸಿರು ಇರುತ್ತೆ ಸರ್.
ಓಕೆ, ಮತ್ತೆ ಎಲ್ಲೂ ಕೂಡ ಕಸ್ಟಮರ್ ಇದ್ದಾರೆ. ಬೆಳಗ್ಗೆ ಹತ್ತು ಗಂಟೆ ಆಗಿದೆ, ಆಲ್ರೆಡಿ ಇಲ್ಲಿ ಕಸ್ಟಮರ್ ಕೂಡ ಬಂದು ಪರ್ಚೇಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ನೀವು ಕೂಡ ನೋಡ್ತಿರ್ಬೋದು ಎಷ್ಟೊಂದು ಕಸ್ಟಮರ್ಸ್ ಇಲ್ಲಿ ಬಂದಿರುವಂತದ್ದು. ಮತ್ತೆ ತುಂಬಾನೇ ಇಲ್ಲಿ ವೆರೈಟೀಸ್ ಇರೋದ್ರಿಂದ ನೀವು ಕೂಡ ಒಂದ್ಸಲಿ Kesaria Textile Company visit ಮಾಡಿ. ಯಾಕಂದ್ರೆ ಕರ್ನಾಟಕದಿಂದ ಬರಲು ಇಲ್ಲಿ ನಿಮಗೆ ಟ್ರೈನ್ ಫೆಸಿಲಿಟಿ ಇದೆ, ಮತ್ತೆ ಏರ್ಪೋರ್ಟ್ ಮೂಲಕ ಕೂಡ ನೀವು ಬರ್ಬೋದು. ಎಲ್ಲ ಫೆಸಿಲಿಟಿ ಕೂಡ ನಿಮಗೆ ಸಿಗುತ್ತೆ.
ನಮ್ದು we are L ಬಸ್ಸು ಬರ್ತಾ ಇದೆ.
ಆದ್ರೆ We are L bus ಇದೆ, ಅದು ಆರಾಮಾಗಿ ಬರ್ಬೋದು.
ಹೌದು, ವಾಲ್ವಾನಲ್ಲಿ ಬರ್ಬೋದು.
ಹುಬ್ಳಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಎಲ್ಲಿಂದ ಬೇಕಲ್ಲೂ ಕೂಡ ನಿಮಗೆ Surat ಗೆ ಬಸ್ ಕೂಡ ಸಿಗುತ್ತೆ, ಸ್ಲೀಪರ್ ಬಸ್. ಸರ್, ಇದೆಲ್ಲ ಏನ್ ಸೆಕ್ಷನ್ ಇರುತ್ತೆ ಸರ್?
ಇದು ಸರ್ ಫ್ಯಾನ್ಸಿ Saree ಸೆಕ್ಷನ್ ಇದೆ, print catalogue Sarees.
Fancy print catalogue section ಇರುತ್ತೆ.
ಹೌದು ಸರ್,
ಓಕೆ, ವಾವ್, ಸೂಪರ್ ಆಗಿದೆ ಸರ್. ಇದು ಕೂಡ ನೋಡಬಹುದು ಫ್ರೆಂಡ್ಸ್, ಇಲ್ಲಿ ತುಂಬಾನೇ ಕಲೆಕ್ಷನ್ ಇರುವಂತದ್ದು. ಒಂದು ಸೀರೆ ತೋರಿಸಿ ಸರ್, ಯಾವ ತರ ಇರುತ್ತೆ ಅಂತ.
ಅದರಲ್ಲಿ ನಿಮ್ಗೆ
ಓಕೆ
ನೋಡ್ಬೋದು ಸರ್, ಇದು ಬರೀ ನಮ್ಗೆ ರೇಂಜ್ ಈ ಸೆಕ್ಷನಲ್ಲಿ ಟೂ ಟ್ವೆಂಟಿ ನೈನ್ ಅಲ್ಲ.
ಓಕೆ ಟೂ ಟ್ವೆಂಟಿ.
ಹೌದು ಸರ್, ಆಲ್ ಸೀರೆಸ್ ಮೇಲೆ ನಿಮಗೆ ಈ ಥರ ಬಾರ್ಕೋಡ್ ಆ್ಯಂಡ್ ಪ್ರೈಸ್ ಇರುತ್ತೆ, full fabric name with blouse, ಆಮೇಲೆ ಎಷ್ಟು ಪೀಸ್ ಇದೆ ಅಂದರೆ ಎಲ್ಲ ಮೆನ್ಷನ್ ಇರುತ್ತೆ.
ಹ್ಞೂ
ಎಕ್ಸಾಂಪಲ್ ಕಸ್ಟಮರ್ ಹೊಸ ಯಾರು ಬಿಸ್ನೆಸ್ ಮಾಡೋಕೆ ಪ್ಲಾನ್ ಮಾಡ್ತಾರೆ ಸರ್, ಅವ್ರ ಮನೆಯಲ್ಲಿ ಈ ಥರ ಪರ್ಚೇಸ್ ಮಾಡೋದಂದ್ರೆ ಅವರು ಕನ್ಫ್ಯೂಸಿಂಗ್ ಆಗೋಂಗಿಲ್ಲ. ನಮ್ಮ ಕಡೆ ಎಲ್ಲ ಡೀಟೇಲ್ ಇಲ್ಲಿ ಮೆನ್ಷನ್ ಇರುತ್ತೆ ಸರ್.
ಹೌದು. ಓಕೆ, ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ತುಂಬಾನೇ ವೆರೈಟೀಸ್ ಇದೆ. Two twenty nine rupees starting ಸಿಗುತ್ತೆ ಸರ್. ಒಂದು ಸೀರೆ ಕೂಡ ಓಪನ್ ಮಾಡಿ ತೋರಿಸಿ ಸರ್, ಯಾವ ತರ ಬರುತ್ತೆ ಅಂತ. ಓಕೆ ಓಕೆ
ನೋಡ್ಬೋದು ಸರ್, ಇದು ಸಾಟಿನ್ ಬಾರ್ಡರ್ ಅಲ್ಲಿ ಇದೆ. ನೋಡ್ಬೋದು, ಬಾರ್ಡರ್ ಅಲ್ಲಿ ಇದೆ, ನಿಮಗೆ ಸಾಟಿನ್ ಡಿಸೈನ್ಸ್ ಇರುತ್ತೆ. ಆಮೇಲೆ ಫುಲ್ ಸಾರಿನಲ್ಲಿ ನಿಮಗೆ ಇದು ಫುಲ್ ಸಾಫ್ಟ್ ವೇಟ್ಲೆಸ್ ಬಟ್ಟೆ ಇರೋದು, ಇದು ವೇಟ್ಲೆಸ್ ನಲ್ಲಿ ಇರುತ್ತೆ.
ಹ್ಮ್ ವಾವ್, ಇದು ಬಟ್ಟೆ ಫುಲ್ ಸಾಫ್ಟ್ ಇದೆ ಸರ್. ಇದು ಯಾವ ಫ್ಯಾಬ್ರಿಕ್ ಅಲ್ಲಿ ಬರುತ್ತೆ ಸರ್? ಇದು ವೇಟ್ಲೆಸ್ ನಲ್ಲಿ ಬರುತ್ತೆ. ಓಕೆ, ವಾವ್, ಫುಲ್ ಲೈಟ್ ವೇಟ್ ಬರುತ್ತೆ ಸೀರೆ ಮಾತ್ರ ನೋಡಬಹುದು.
ಹೌದು ಸರ್. ಆಮೇಲೆ ಈ ತರ ಫ್ಯಾನ್ಸಿ ಡಿಸೈನ್ಸ್ ಇರುತ್ತೆ, ಫುಲ್ ಲೇಸ್ ಅಲ್ಲಿ ಇರುತ್ತೆ.
ಫುಲ್ ಫ್ಯಾನ್ಸಿ ಐಟಮ್ ಇದೆ ಎಕ್ದಮ್. ಓಕೆ ಹ್ಮ್ ವಾವ್, ಕುಚ್ಚು ಕೂಡ ಬರುತ್ತೆ, ಟಸರ್ ಕೂಡ ಇಲ್ಲಿ ಬರ್ತಾ ಇದೆ ಈ ಒಂದು ಸೀರೆಗೆ.
ಆಮೇಲೆ ಸೀರೆ ಬಾರ್ಡರ್ ನೋಡ್ಬೋದು, ಆ ತರ ನಮ್ಗೆ ಡಿಸೈನ್ಸ್. ಹೌದು, ಟಸರ್ಗಳು ಇರುತ್ತೆ, ಗುಚ್ಚುಗಳು ಇರುತ್ತೆ.
ಎಲ್ಲ ನಿಮ್ಗೆ ನೋಡಬಹುದು. ನಿಮಗೆ ಇಲ್ಲಿ two twenty nine rupees starting ಅಲ್ಲಿ ಸಿಗ್ತಾ ಇದೆ ಇಂತಹ ಸೀರೆಗಳು. ನಿಮಗೆ ಅಪ್ ಟು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ವರೆಗೂ ಸಿಗುತ್ತೆ.
ಆಮೇಲೆ ನೋಡ್ಬೋದು, ಫುಲ್ Silk ತರ ಬ್ಲೌಸ್ ಇರುತ್ತೆ, contrast tone to tone colour. ಆಮೇಲೆ ಶೈನಿಂಗ್ ನಲ್ಲಿ ಈ ತರ ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ ಸರ್.
ಓಕೆ ಓಕೆ ಫುಲ್ ಸೀರೆ ತೋರಿಸಿ ಸರ್ ಇನ್ನೊಂದು ಸರ್ ಯಾವ ತರ ಬರುತ್ತೆ.
ಇದರಲ್ಲಿ ನೋಡ್ಬೋದು, ಫುಲ್ ಸೀರೆನಲ್ಲಿ ಫುಲ್ ಸೀರೆ ಈ ತರ ಪ್ರಿಂಟೆಡ್ ಇದೆ.
Okay ಓಕೆ
ಆಮೇಲೆ ಪೂರ್ತಿ ನಾನು ಹೇಳಿ ಪ್ರಕಾರ ನಿಮಗೆ ಇಲ್ಲಿ ಸಾಟಿನ್ ಬಾರ್ಡರ್ ಇರುತ್ತೆ sir, top and bottom ಅಲ್ಲಿ ಎರಡು ಸೈಡ್.
okay okay wow
ಆಮೇಲೆ ಈ ತರ ನಿಮಗೆ ಫುಲ್ ಸೀರೆನಲ್ಲಿ ಡಿಸೈನ್ಸ್ ಇರುತ್ತೆ ಸರ್.
wow
ಅದರಲ್ಲಿ ಸರ್ ಕಲರ್ ಕೂಡ ಡಿಸೈನ್ಸ್ ಕೂಡ ತುಂಬಾ ಇರುತ್ತೆ. ಒನ್ ಒನ್ ವೆರೈಟಿನಲ್ಲಿ ನಿಮಗೆ ಮಿನಿಮಮ್ ಇಪ್ಪತ್ತು ಇಪ್ಪತ್ತೈದು ಡಿಸೈನ್ ಸಿಗುತ್ತೆ ಸರ್.
ಓಕೆ ನೋಡಬಹುದು ಫ್ರೆಂಡ್ಸ್, ಇಷ್ಟೊಂದು ಕಲೆಕ್ಷನ್ ನಿಮಗೆ Kesaria Textile Company ಸಿಗ್ತಾ ಇದೆ. ಮತ್ತೆ ಇಲ್ಲಿ ಕೂಡ ನೀವು ನೋಡ್ತಿರ್ಬೋದು, ಒಂದಲ್ಲ ಎರಡಲ್ಲ ಫ್ರೆಂಡ್ಸ್, ನೂರಾರು ಸಾವಿರಾರು ಡಿಸೈನ್ಗಳು ನಿಮಗೆ ಸಿಗುತ್ತೆ. ಟೋಟಲ್ ಎಷ್ಟು ಪೀಸ್ ಇರುತ್ತೆ ಸರ್ ಒಂದು ಬಾಕ್ಸ್ ಅಲ್ಲಿ?
ಇವಾಗ ಸರ್ ನೋಡ್ಬೋದು, ಎಕ್ಸಾಂಪಲ್ ಇದ್ರ ಮೇಲೆ ಎಂಟು ಪೀಸ್ ಬಂದಿದೆ ಅಂದ್ರೆ ಎಂಟು ಪೀಸ್ ಸೆಟ್ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಎಂಟು ಪೀಸು ಸರ್ ನಿಮಗೆ ಡಿಫ್ರೆಂಟ್ ಇರುತ್ತೆ. ಆ ಕಡೆ ನೋಡ್ಬೋದು ಆ ಕ್ಯಾಟ್ಲಾಗ್ ಪ್ರತಿ ಯಾವುದು ಕ್ಯಾಟ್ಲಾಗ್ ಪ್ರಾಡಕ್ಟ್ ತಗೋತೀವಿ ಅಂದ್ರೆ ಎಲ್ಲದರಲ್ಲಿ ನಿಮ್ಗೆ ಈ ತರ ಡಿಸೈನ್ಸ್ಗಳು ಫುಲ್ ಸೀರೆದು ಕ್ಯಾಟ್ಲಾಗ್ ಸಿಗುತ್ತೆ ಸರ್.
ಓಕೆ ಓಕೆ ಈ ರೀತಿ.
ಎಕ್ಸಾಂಪಲ್ ಇದರಲ್ಲಿ ಎಂಟು ಪೀಸ್ ಇದೆ ಅಂದ್ರೆ ಎಂಟು ಡಿಫ್ರೆಂಟ್ ಡಿಸೈನ್ ಡಿಫ್ರೆಂಟ್ ಸೀರೆ, ಪೂರ್ತಿ ಡಿಸೈನ್ಸ್ ಬೇರೆ ಬೇರೆ ಇರುತ್ತೆ.
ಓಕೆ, ಡಿಸೈನ್ ಬೇರೆ, ಕಲರು ಬೇರೆ ಬೇರೆ, ಅಂದ್ರೆ ಮಿಕ್ಸ್ ನಲ್ಲಿ ಬರುತ್ತೆ.
ಹೌದು,
ಇದು ನೋಡಬಹುದು ಫುಲ್ ಕ್ಯಾಟ್ಲಾಗ್. ಈ ತರ ಬ್ಯಾಗ್ ತೋರಿಸಿದ್ರೆ ಯಾವ ತರ ಬರುತ್ತೆ ಅದು?
ಈ ತರ ಪೂರ್ತಿ ಬ್ಯಾಗ್ ಇರುತ್ತೆ.
ಪೂರ್ತಿ ಈ ತರ ಒಂದು ಬ್ಯಾಗ್ ಬರುತ್ತೆ. ಪೂರ್ತಿ ಬ್ಯಾಗ್ ತಗೋಬೇಕು, ಸಿಂಗಲ್ ಪೀಸ್ ಸಿಗೋದಿಲ್ಲ. ಪೂರ್ತಿ ಏನಿದ್ರು ಕೂಡ ಸೆಟ್ ಟು ಸೆಟ್ ತಗೊಳ್ಳೋದಿರುತ್ತೆ ಸರ್. ಒಂದ್ ವೇಳೆ ಏನಾದ್ರೂ ಮಾರಕ್ ಆಗ್ಲಿಲ್ಲ ಅಂದ್ರೆ ಎಕ್ಸ್ಚೇಂಜ್ ಏನಾದ್ರೂ ಕೊಡ್ತೀರಾ ಸರ್?
ಹೌದು, ಎಕ್ಸಾಂಪಲ್ ನೀವು ಪರ್ಚೇಸ್ ಮಾಡ್ತಿದ್ದೆ ಬಟ್ ಕೇಳೋದಲ್ಲಿ ಯಾವ ಏರಿಯಾದಲ್ಲಿ ಪ್ರಾಡಕ್ಟ್ ಯಾವ ಫ್ಯಾಬ್ರಿಕ್ ಎಕ್ಸಾಂಪಲ್ ಸೇಲ್ ಆಗ್ತಾ ಇಲ್ಲ ಅಂದ್ರೆ ಪೂರ್ತಿ ಪ್ರಾಡಕ್ಟ್ ಆರು ತಿಂಗಳವರೆಗೂ ರಿಟರ್ನ್ ಪಾಲಿಸಿ ಇರುತ್ತೆ. ಬಟ್ ಇದು ಫುಲ್ ಸೆಟ್ ವೈಸ್ ಇರಬೇಕು.
ಓಕೆ, ಸೆಟ್ ವೈಸ್ ಇರಬೇಕು, ಅಂದ್ರೆ ಒಂದು ಪೀಸ್ ಮಾರಿರಬಾರ್ದು.
ಹೌದು, ಎಕ್ಸಾಂಪಲ್ ಒಂದು ಪೀಸ್ ಹಂಗೆ ಒಂದು ಪೀಸ್ ಎರಡು ಪೀಸ್ ಕಮ್ಮಿ ಇದೆ ತಗೊಂಗಿಲ್ಲ. ಹಾಂ, ಡ್ಯಾಮೇಜ್ ಡಿಫೆಕ್ಟ್ ಏನು ಇದೆ ಅಂದ್ರೆ ನೀವು ಯಾವಾಗಲೂ ಒಂದು ಪೀಸ್ ಎರಡು ಪೀಸ್ ತಗೊಂಡ್ ಬರ್ಬೋದು, ರಿಟರ್ನ್ ಬರ್ತಾ ಇದೀನಿ.
ಓಕೆ ಓಕೆ
ಅದೇ ಹೊಸ ಹೊಸ ಇವಾಗ ಫುಲ್ ಫೆಸ್ಟಿವಲ್ ಬರ್ತಾ ಇದೆ, ಸ್ಟಾಕ್ ಬಂದಿದೆ.
ಓಕೆ
ಇವಾಗ ನೋಡ್ಬೋದು, ಇದು ಲೈಟ್ ಕಲರ್ ಅಲ್ಲಿ ವೈಟ್ ಕಾನ್ಸೆಪ್ಟ್ ಅಲ್ಲಿ ಇರುತ್ತೆ.
ಹಾಂ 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 ಓಕೆ
ನೋಡ್ಬೋದು, ಪೂರ್ತಿ ಸಾರೀಸ್ದು ನಿಮ್ಗೆ ಎಷ್ಟು ಕಲರ್ ಇದೆ ಅಂದ್ರೆ ಎಂಟು ಕಲರ್ ಅಂದ್ರೆ ಎಂಟು ಡಿಸೈನ್ಸ್ ಇರುತ್ತೆ. Full colour combination white white concept ಅಲ್ಲಿ.
okay full digital print ಅಲ್ಲಿ ಬರ್ತಾ ಇದೆ.
ಹೌದು, ಡಿಜಿಟಲ್ ಪ್ರಿಂಟ್.
ಡಿಜಿಟಲ್ ಪ್ರಿಂಟ್ ಅಲ್ಲಿ ನಿಮಗೆ ಈ ರೀತಿ ಒಂದು ಸೆಟ್ ಬ್ಯಾಗ್ ಇರುತ್ತೆ. ಮತ್ತೆ ಒಂದು ಸೀರೆ ಕೂಡ ನೀವು ನೋಡ್ತಿರ್ಬೋದು, ಫುಲ್ ಸಾಫ್ಟ್ ಬರುತ್ತಲ್ಲ ಸರ್?
ಹೌದು ಸರ್, ನಾನು ಹೇಳಿದ ಪ್ರಕಾರ sir fabric print catalogue food design guaranteed ಇರುತ್ತೆ ಫ್ಯಾಬ್ರಿಕ್ದು.
ವಾ, ಫುಲ್ ಸಾಫ್ಟ್ ಇದೆ ಬಟ್ಟೆ. ಓಕೆ, ಆರಾಮವಾಗಿ ಇದನ್ನ ಮಾರಿ ನೀವು ಒನ್ ಟು ಡಬಲ್ ಕೂಡ ಮಾರ್ಕೋಬಹುದು, ಅಷ್ಟೊಂದು ವೆರೈಟಿ ಇರುತ್ತೆ ಇಲ್ಲಿ.
ನೋಡ್ಬೋದು, ಆರಾಮಾಗಿ ಮಾಡ್ಬೋದು ಸರ್.
ನೀವು ಒಂದ್ಸಲ ಇಲ್ಲಿ ಬಂದ್ರೆ ನಿಮಗೆ ಎಲ್ಲಾ ಕಲೆಕ್ಷನ್ ಕೂಡ ತೋರಿಸ್ತಾರೆ, ಯಾವ ತರ ಇರುತ್ತೆ, ಮತ್ತೆ ಇಲ್ಲಿ ಸೀರೆಗಳು ಯಾವ ತರ ಸಿಗುತ್ತೆ, ಯಾವ ಸ್ಟಾರ್ಟಿಂಗ್ ರೇಟು ಎಲ್ಲ ಕೂಡ ತೋರಿಸ್ತಾರೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, Message ಮಾಡಿ.
ಸೀರೆ ಬ್ಲೌಸ್ ಇದು ಸೀರೆ ಬ್ಲೌಸ್ ಇದೆ ಸರ್.
ಓಕೆ, ಇದು ಬ್ಲೌಸ್ ಪೀಸ್ ಬರುತ್ತೆ.
ಹೌದು, ಪೂರ್ತಿ ಸೀರೆ ನಿಮಗೆ ನಿಮಗೆ ವೈಟ್ ಕಾನ್ಸೆಪ್ಟ್ ಅಲ್ಲಿ ಪೂರ್ತಿ ಪ್ರಿಂಟೆಡ್ ಅಲ್ಲಿ ಡಿಜಿಟಲ್ ಪ್ರಿಂಟ್ ಇದೆ ಸರ್.
ಓಕೆ ಓಕೆ, ನೋಡುತ್ತಿರ್ಬೋದು ತುಂಬಾ ಜನ ಕಸ್ಟಮರ್ ಈಗಾಗಲೇ ಬಂದು ಇಲ್ಲಿ ಪರ್ಚೇಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಬೆಳಿಗ್ಗೆ ಹನ್ನೊಂದು ಗಂಟೆ ಆಗಿದೆ. ಮತ್ತೆ ಇಲ್ಲೆಲ್ಲ ಫೋಟೋಸ್ ಕೂಡ ಹಾಕಿದ್ದಾರೆ. ಇವರು ಅವರ ಕಸ್ಟಮರ್ಸ್ ಅಂತ ಹೇಳ್ಬೋದು. ಮನೆಯಿಂದಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತಾರಲ್ಲ, ಅವರು ಕೂಡ ಈಗಾಗಲೇ ಅವರ ಒಂದು ಫೋಟೋಸ್ ಕೂಡ ಇಲ್ಲಿ ಹಾಕಿರುವಂತದ್ದು ನೋಡ್ತಿರ್ಬೋದು. ಇದು ಹ್ಯಾಪಿ ಕಸ್ಟಮರ್ಸ್ ಅಂತ ಏನ್ ಹಾಕಿದ್ದಾರೆ ಸರ್ ಇಲ್ಲಿ?
ಅದೇ ಇದು ನಮ್ದು ನಮ್ಮ ಕಡೆಯಿಂದ ಯಾವುದು ಜಾಯಿಂಟ್ ಆಗಿ ಹೊಸ ಹೊಸ ಫಸ್ಟ್ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಿಸಿದೆ.
ಹ್ಮ್
ಆಮೇಲೆ ಅವ್ರಿಗೆ ಕಂಟಿನ್ಯೂ ಬಿಸ್ನೆಸ್ ಮಾಡಿ ಅವ್ರಿಗೆ ಖುಷಿ ಆಗಿದೆ ಅಂದ್ರೆ ಆಮೇಲೆ ಅವ್ರಿಗೆ ಸ್ವಲ್ಪ ಸ್ವಲ್ಪ ಇಂದ ಸ್ಟಾರ್ಟ್ ಮಾಡಿಸಿದೆ.
ಹಾ
ಇವಾಗ ಅವ್ರು ಅಂಗಡಿ ಸಲ ಈ ತರ ಮಾಡಿಸ್ಬಿಟ್ಟಿದೆ.
ಅಂಗಡಿ ಕೂಡ ಮಾಡಿದ್ದಾರೆ. ನೋಡಬಹುದು, ಇವರು ಕಸ್ಟಮರ್ ಇರ್ತಾರೆ.
ಹೌದು, ರಿಪೀಟ್ ಕಸ್ಟಮರ್ ಆಗಿದೆ ನಮ್ದು.
ಇವರು ಕಸ್ಟಮರ್ ಸಣ್ಣ ಪ್ರಮಾಣದ ಮನೆಯಿಂದಲೇ ಬಿಸ್ನೆಸ್ ಮಾಡಿ ಈಗ ದೊಡ್ಡ ಪ್ರಮಾಣದಲ್ಲಿ ಅಂಗಡಿ ಮಾಡಿದ್ದಾರೆ. ಅವರಿಗೆ ನೋಡಬಹುದು, ಅವರು ಫೈವ್ ಸ್ಟಾರ್ ರೇಟಿಂಗ್ ಕೂಡ ಕೊಟ್ಟಿರುವಂತದ್ದು. ಮತ್ತೆ ಇಲ್ಲೂ ಕೂಡ ನೀವು ಬ್ಯಾಕ್ ಸೈಡ್ ಅಲ್ಲಿ ಬರೋದಾದ್ರೆ ಇಲ್ಲಿ ನೋಡ್ತಿರ್ಬೋದು, ಇಲ್ಲೂ ಕೂಡ ನಿಮಗೆ ಪ್ರಿಂಟ್ ಕ್ಯಾಟಲಾಗ್ ಸೆಕ್ಷನ್ ಸಿಗ್ತಾ ಇದೆ ಸರ್.
ಹೌದು, full Print catalogue sarees ಇರುತ್ತೆ ಇದರಲ್ಲಿನೂ.
ಇದು ಕೂಡ ಪೂರ್ತಿ print catalogue sarees. ಓಕೆ, ಇದರಲ್ಲಿ ಏನ್ ರೇಟಲ್ಲಿ ಸ್ಟಾರ್ಟಿಂಗ್ ಸಿಗುತ್ತೆ ಸರ್?
ಇದರಲ್ಲಿ ಟೂ ಹಂಡ್ರೆಡ್ ಇಂದ ಸರ್.
ಟೂ ಹಂಡ್ರೆಡ್ ರುಪೀಸ್ ನ ಸ್ಟಾರ್ಟಿಂಗ್ ಸಿಗುತ್ತೆ.
ಹೌದು ಸರ್, ಈ ತರ ಫ್ಯಾನ್ಸಿ ನಿಮಗೆ ಲೇಸ್ ಬಾರ್ಡರ್ ಸೀರೆಸ್ ಇರುತ್ತೆ.
ಓಕೆ ಹ್ಮ್ ಓಕೆ, ನಿಮಗೆ ಓಕೆ ಒಂದ್ ಸೀರೆ ತೋರಿಸಿ ಸರ್ ಪೂರ್ತಿ.
ನೋಡ್ಬೋದು ಸೀರೆಸ್ ಅಲ್ಲಿ ಫುಲ್ ಸಾರೀಸ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಸರ್. ನೋಡ್ಬೋದು ಫುಲ್ ಸೀರೆ ಈ ತರ ಫ್ಯಾನ್ಸಿ ಇರುತ್ತೆ.
Okay, wow
ಆಮೇಲೆ ಇದರಲ್ಲಿ ನೋಡ್ಬೋದು ಬುಟ್ಟ ಈ ತರ ನಿಮಗೆ ಫುಲ್ ಡಿಸೈನ್ಸ್ ಇರುತ್ತೆ ಬಾರ್ಡರ್ ಅಲ್ಲಿ.
wow okay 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 ಹಾಂ ಸರ್.
ಈ ತರ ಫುಲ್ ಸೀರೆನಲ್ಲಿ ನಿಮಗೆ ಪ್ರಿಂಟೆಡ್ ಇರುತ್ತೆ.
ಓಕೆ
ಇದರಲ್ಲಿ ಸರ್ ಡಿಸೈನ್ಸ್ ತುಂಬಾ ಇರುತ್ತೆ, ವೆರೈಟೀಸು ವೇದನ್ ಇರುತ್ತೆ.
ಹ್ಞೂ
ಇದರಲ್ಲಿ ನಿಮಗೆ ಬಾಂದಿನಿ ಪ್ರಿಂಟ್ ಆಗಲಿ, ನಿಮಗೆ ಆರ್ಗೆನ್ಸಾ ಫ್ಯಾಬ್ರಿಕ್ ಆಗಲಿ, ಶಿಫಾನ್, ಜಾರ್ಜೆಟ್ ಎಲ್ಲ ಫ್ಯಾಬ್ರಿಕ್ ಅಲ್ಲಿ ನಿಮಗೆ ಸಿಕ್ಕತ್ತೆ. ಆಮೇಲೆ ನೋಡ್ಬೋದು ಸೀರೆದು ಬ್ಲೌಸ್, ಇದನ್ನು ತುಂಬಾ ಚೆನ್ನಾಗಿದೆ ಫುಲ್ ಕಾಂಟ್ರಾಸ್ಟ್ ಅಲ್ಲಿ.
ಓಕೆ
ಅಂದ್ರೆ ಟೋನ್ ಟು ಟೋನ್ ಕಲರ್ ಇದೆ ಕಾಂಬಿನೇಷನ್, ಬಟ್ ಇದು ಫ್ಯಾಬ್ರಿಕ್ ಶೈನಿಂಗ್ ತರ ಇರುತ್ತೆ ಸರ್.
ಓಕೆ ಓಕೆ, ಇಲ್ಲೂ ಕೂಡ ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಒಂದು ಸೀರೆ ಮೇಲೆ ರೇಟ್ ಕೂಡ ಮೆನ್ಷನ್ ಮಾಡಿರ್ತಾರೆ, ಕ್ಯಾಟ್ಲಾಗ್ ಕೂಡ ಇರುತ್ತೆ, ಫೋಟೋಸ್ ಕೂಡ ಇರುತ್ತೆ.
ಅಂದ್ರೆ ಕಾಂಟ್ರಾಸ್ಟ್ ಲುಕ್ ತರ ಇರುತ್ತೆ.
ಮತ್ತೆ ಒಂದು ಸೀರೆ ನಿಮಗೆ ಲೈವ್ ಆಗಿ ಕೂಡ ತೋರಿಸ್ತೀವಿ ನೋಡಿ ಯಾವ ತರ ಬರುತ್ತೆ ಅಂತ.
ಅಂದ್ರೆ ಈ ಸೀರೆ ನಾನು ತೋರಿಸಿದ್ದೇನೆ, ಅದ್ರ ಇದು ಸರ್ ಇದು ಡಿಸೈನ್ಸ್ಗಳು ಪೂರ್ತಿ ಇರುತ್ತೆ ಸರ್. ಎಂಟು ಕಲರ್ ಇದೆ, ಎಂಟು ಕಲರ್ ಈ ತರ ನಿಮಗೆ ಫುಲ್ ಕ್ಯಾಟ್ಲಾಗ್ ಸಿಕ್ಕತ್ತೆ ಸರ್.
ಓಕೆ, ವಾವ್, ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಕಲೆಕ್ಷನ್ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಪೂರ್ತಿ ಇಲ್ಲಿ ಸೀರೆಗಳ ಕಲೆಕ್ಷನ್ ನೋಡಬಹುದು. ಇಲ್ಲಿ ನಿಮಗೆ ಏನಾದ್ರೂ ಕೂಡ ಒಂದು ಸಾವಿರಕ್ಕಿಂತ ಹೆಚ್ಚು ಡಿಸೈನ್ಗಳು ಕೂಡ ಇಲ್ಲಿ ಸಿಗ್ತಾ ಇರುವಂತದ್ದು. ಮತ್ತೆ ನೀವು ಡೈರೆಕ್ಟ್ ಆಗಿ ಬನ್ನಿ, ಬರಕ್ಕಾಗಲ್ಲ ಅಂದ್ರೆ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿ, ಆನ್ಲೈನ್ ಅಲ್ಲಿ ನೀವು ಶಾಪಿಂಗ್ ಮಾಡಬಹುದು, ಮನೆಯಲ್ಲೇ ಕುಳಿತು ನೀವು ಪರ್ಚೇಸಿಂಗ್ ಮಾಡಬಹುದು. ಆರಾಮಾಗಿ ಆನ್ಲೈನ್ ಆರ್ಡರ್ ಮಾಡಿ. ಮತ್ತೆ ಪೂರ್ತಿ ಸಪ್ ಕಸ್ಟಮರ್ ಸಪೋರ್ಟ್ ಕೂಡ ನಿಮಗೆ ಸಿಗುತ್ತೆ, ಬಿಸ್ನೆಸ್ ಮಾಡೋರ್ಗೂ ಫುಲ್ ಸಪೋರ್ಟ್ ಇರುತ್ತೆ. ಮತ್ತೆ ಇದೇ ಸೆಕ್ಷನ್ ಸರ್, ಇದು ಕೂಡ
ಇದು sir loose print fancy sarees. ಅಂದ್ರೆ ಡೈಲಿ ಯೂಸ್ ಅಲ್ಲಿ ಫ್ಯಾನ್ಸಿ ಸ್ಯಾರೀಸ್ ಸ್ವಲ್ಪ ಇರುತ್ತೆ ಸರ್.
Okay, ಇದು ಕೂಡ ಓಕೆ, ಡೈಲಿ ವೇರ್ ಸಾರೀಸ್ ಕೂಡ ಸಿಗ್ತಾ ಇದೆ.
ಹೌದು, ಅಂದ್ರೆ ಹೌದು ಸರ್, ಇವಾಗ ಸಣ್ಣ ಫುಲ್ ಬಾರ್ಡರ್ ಸೀರೆ ಇದ್ರೆ ಫ್ಯಾನ್ಸಿ ಡೈಲಿ ಯೂಸ್ ನಲ್ಲಿ ಫ್ಯಾನ್ಸಿ Saree ಸರ್.
ವಾವ್, ಇದು ಮಾತ್ರ ಸೂಪರ್ ಆಗಿದೆ ಸರ್ Saree. ಓಕೆ
ಈ ತರ ನಿಮಗೆ ಫುಲ್ ಜರಿ ಬಾರ್ಡರ್ ಇರೋದು ಸೀರೆದಲ್ಲಿ.
ಹಾ
ಆಮೇಲೆ ಫುಲ್ ಸೀರೆನಲ್ಲಿ ನಿಮಗೆ ಡಿಸೈನ್ಸ್ ಇರುತ್ತೆ. ಟಾಪ್ ಅಂಡ್ ಬಾಟಮ್ ನಲ್ಲಿ ನೋಡ್ಬೋದು ಸರ್, ಇಲ್ಲಿ ನಿಮಗೆ ಜರಿ ತರ ಬಾರ್ಡರ್ ಇರುತ್ತೆ.
ಓಕೆ ಓಕೆ
ಸೀರೆದು ಬ್ಲೌಸ್ ಫುಲ್ ತೋರಿಸ್ತೀನಿ ನಿಮಗೆ ಸರ್ ಈ ವಿಡಿಯೋದಲ್ಲಿ ಎಲ್ಲ ವ್ಯೂವರ್ಸ್ಗೆ.
ಓಕೆ ಓಕೆ
ನೋಡ್ಬೋದು ಪೂರ್ತಿ ಸೀರೆ ಈ ತರ ಫುಲ್ ಫ್ಯಾಬ್ರಿಕ್ ಸಾಫ್ಟ್ ಇರುತ್ತೆ.
ಹ್ಮ್
Fabric print sir hundred percent full guaranteed ಇರುತ್ತೆ.
ಅಂದ್ರೆ ವಾಶ್ ಮಾಡಿದ್ರೆ ಏನ್ ಕಲರ್ ಹೋಗಲ್ಲ, ಪ್ರಿಂಟ್ ಹೋಗಲ್ಲ.
ಏನೂ ಆಗಂಗಿಲ್ಲ ಸರ್, ಏನು ಕಂಪ್ಲೇಂಟ್ ಬಂದ್ರೆ ನನಗೆ ರಿಟರ್ನ್ ಕೊಡಿ.
ಓಕೆ, ಎಲ್ಲ ನಿಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತಲ್ಲ ಸರ್?
ಹೌದು ಸರ್.
ವಾವ್, ನೋಡ್ಬೋದು ಇವ್ರದ್ದೇ ಖುದ್ದು ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಇಷ್ಟು ಕಮ್ಮಿ ಸಿಗ್ತಾ ಇದೆ. ಏನ್ ಸ್ಟಾರ್ಟಿಂಗ್ ರೇಟ್ ಸಿಗುತ್ತೆ ಸರ್ ಇಲ್ಲಿ?
ಇಲ್ಲಿ ಸರ್ ಬರೀ ನೂರ ಅರವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಈ ಸೆಕ್ಷನ್.
ನೂರ ಅರವತ್ತು ರೂಪಾಯಿ ಅಂದ್ರೆ ಸೀರೆಗಳು ಇಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಸರ್. ಇದು ಪಲ್ಲು ಬರುತ್ತೆ.
ಹೌದು, ಇದು ಪಲ್ಲು ಇದೆ ಫುಲ್ ಈ ತರ ಡಿಜಿಟಲ್ ಈ ತರ ಡಿಸೈನ್ ಸರ್ ಇರುತ್ತೆ.
ಓಕೆ ಹ್ಮ್
ಆಮೇಲೆ ಪೂರ್ತಿ ಬಾರ್ಡರ್ ನಲ್ಲಿ ನೋಡಬಹುದು ಸರ್, ಈ ತರ ಜರಿ ತರ ಡಿಸೈನ್ಸ್ ಇದೆ.
ಓಕೆ,
ಆಮೇಲೆ ಟಾಪ್ ಬಾಟಮ್ ತರ ಪೂರ್ತಿ ಪ್ಲೇನ್ ಡಿಸೈನ್ ತರ ಇರುತ್ತೆ.
ಪೂರ್ತಿ ಸೀರೆ ತೋರಿಸಿ ಸರ್, ಯಾವ ತರ ಬರುತ್ತೆ?
ನೋಡ್ಬೋದು ಪೂರ್ತಿ ಸೀರೆ ನಿಮ್ಗೆ ಮಲ್ಟಿ ಕಲರ್ ನಲ್ಲಿ ಡಿಸೈನ್ಸ್ ಇರುತ್ತೆ.
ಫುಲ್ ಸೀರೆನಲ್ಲಿ ಪ್ರಿಂಟೆಡ್ ಇರುತ್ತೆ ಈ ತರ.
ಓಕೆ,
ಆಮೇಲೆ ಲಾಸ್ಟ್ ಬಾರ್ಡರ್ ನಿಮಗೆ ನೋಡ್ಬೋದು blouse piece. Sir blouse piece ತುಂಬಾ ಚೆನ್ನಾಗಿದೆ ಫುಲ್.
wow, blouse ಕೂಡ ಡಿಸೈನರ್ ಬರುತ್ತೆ, ಪ್ಲೇನ್ ಇಲ್ಲ, ಡಿಸೈನರ್ ಬ್ಲೌಸ್ ಬರುತ್ತೆ.
ಹೌದು, ಬ್ಲೌಸ್ ಅಲ್ಲಿ ಪೂರ್ತಿ ಪ್ರಿಂಟೆಡ್ ಡಿಸೈನ್ಸ್ ಇದೆ sir.
ವಾ, full contrast, colourful, unique ಇದೆ. ಮತ್ತೆ ಇಲ್ಲೂ ಕೂಡ ನೋಡ್ತಿರ್ಬೋದು ನಿಮಗೆ ತುಂಬಾನೇ ಡಿಸೈನ್ಸ್, ತುಂಬಾನೇ ಫ್ಯಾಬ್ರಿಕ್ಸ್, ಅದೇ ರೀತಿ ಎಲ್ಲಾ ವೆರೈಟಿ ಕೂಡ ನಿಮಗೆ ಇಲ್ಲಿ ಸೀರೆ ಸಿಗ್ತಾ ಇದೆ. ಎಲ್ಲ ಕೂಡ ತುಂಬಾನೇ ಸಾಫ್ಟ್ ಇರುತ್ತೆ ಬಟ್ಟೆ.
ಫುಲ್ ಈ ತರ ಫ್ಯಾನ್ಸಿ ಫ್ಯಾನ್ಸಿ ಗೋಲ್ಡನ್ ಜರಿ, ಸಿಲ್ವರ್ ಜರಿ ಎಲ್ಲ ತರದ್ದು ಸರ್ ಕಾನ್ಸೆಪ್ಟ್ ಅಲ್ಲಿ ನಮ್ಮ ಕಡೆ ಸಿಗೋದು.
ಹ್ಮ್ ಓಕೆ,
ಈ ತರ ಫುಲ್ ವೆರೈಟೀಸ್ ನಿಮ್ಗೆ ಇಲ್ಲಿ ಸಿಕ್ಕದೆ ನೋಡ್ಬೋದು. ಈ ಬಾರ್ಡರ್ ನಲ್ಲಿ ತುಂಬಾ ದೊಡ್ಡ ಜರಿ ಇದೆ, ಮೇಲೆ ಜರಿ ಈ ತರ ಫ್ಯಾನ್ಸಿ ಫ್ಯಾನ್ಸಿ. ಇದ್ರಲ್ಲೂ ನೋಡ್ಬೋದು ಸೀರೆ ತುಂಬಾ ಚೆನ್ನಾಗಿದೆ. ಸೀರೆ ಫ್ಯಾಬ್ರಿಕ್ ಫುಲ್ ವೇಟ್ಲೆಸ್ ಇರುತ್ತೆ ಸರ್, ಫುಲ್ ಸ್ಮೂತ್.
ಫುಲ್ ವೇಟ್ಲೆಸ್ ಬರುತ್ತೆ, Full smooth,
ಆರಾಮ್ಗೆ ಮನೆಯಲ್ಲಿ ನಾರ್ಮಲ್ ವಾಶ್ ಮಾಡ್ಬೋದು ಫುಲ್.
ಡೈಲಿ ಯೂಸ್ ಕೂಡ ಮಾಡ್ಬೋದು. ಎಲ್ಲ ನೂರ ಅರವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ರೇಟಲ್ಲಿ ಸಿಗ್ತಾ ಇದೆ.
ಹೌದು, ಡೈಲಿ ಯೂಸ್ಗೆ.
ನೀವು ಒಂದ್ಸಲ ಇಲ್ಲಿ ಬನ್ನಿ, ಇಲ್ಲಿ ಬಂದ್ರೆ ನಿಮಗೆ ಎಲ್ಲ ವೆರೈಟಿ ತೋರಿಸ್ತಾರೆ. ಬರಕ್ಕಾಗಲ್ಲ ಅಂದ್ರೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಸರ್, ವಿಡಿಯೋ ಕಾಲ್ ಫೆಸಿಲಿಟಿ ಕೊಡ್ತೀರಲ್ಲ ಸರ್?
ಹೌದು ಸರ್, ಆಲ್ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ವಿಡಿಯೋ ಕಾಲ್ ಮಾಡಿಸ್ಬೋದು, ವಾಟ್ಸಪ್ ಮಾಡ್ಬೋದು, ಡೈರೆಕ್ಟ್ ಕಾಲ್ ಮಾಡ್ಬೋದು. ಎಲ್ಲ ಸೇಲ್ಸ್ ಎಕ್ಸಿಕ್ಯೂಟಿವ್ ಎಲ್ಲ ಲ್ಯಾಂಗ್ವೇಜು ಇರುತ್ತೆ ಇಲ್ಲಿ, ತಮಿಳ್, ತೆಲುಗು.
ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀರಾ ಸರ್?
ಹೌದು sir, C O D facility ಕೂಡ ಅವೈಲೇಬಲ್ ಇದೆ.
ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ. ಅಂದ್ರೆ ಸ್ವಲ್ಪ ಅಮೌಂಟ್ ತರ್ಟಿ ಪರ್ಸೆಂಟ್ ಮಾತ್ರ ಟೋಕನ್ ಅಮೌಂಟ್ ಕೊಡೋದಿರುತ್ತೆ, ರಿಮೈನಿಂಗ್ ಅಮೌಂಟು ಅಲ್ಲಿ ಬಂದ್ಮೇಲೆ ಕೊಡೋದಿರುತ್ತೆ.
ಹೌದು ಸರ್, ಹೌದು ಸರ್. ಹಾಂ, ಟ್ವೆಂಟಿ ಫೈವ್ ತರ್ಟಿ ನೀವು ಮನೆ ಬಂದಮೇಲೆ ಮಾಡ್ಬೋದು ಸರ್.
ಓಕೆ, ನೋಡ್ಬೋದು ಫ್ರೆಂಡ್ಸ್.
ಈ ಥರ ಸಲ ಸೀರೆದು ಫುಲ್ ಬಾರ್ಡರ್ ಇದೆ ಪಲ್ಲುನಲ್ಲಿ.
Okay ಓಕೆ
ಆಮೇಲೆ ಇದು ಸರ್ ಕಾಂಟ್ರಾಸ್ಟು ಬ್ಲೌಸ್ ಇರುತ್ತೆ ಸರ್.
ಓಕೆ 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 ನೋಡ್ಬೋದು ಫ್ರೆಂಡ್ಸ್, ಇಂತಹ ಸೀರೆ ನೋಡ್ಬೋದು, ಫುಲ್ ಲೈಟ್ ವೇಟ್ ಅಲ್ಲಿ ಬರ್ತಾ ಇದೆ.
ಈ ಥರ ಫುಲ್ ಸೀರೆನಲ್ಲಿ ಡಿಸೈನ್ಸ್ ಇರುತ್ತೆ
ಮತ್ತೆ ಇಲ್ಲೂ ಕೂಡ ಬ್ಯಾಕ್ ಸೈಡ್ ಅಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗಬಹುದು ಎಷ್ಟೊಂದು ಕಲೆಕ್ಷನ್ ಸಿಗುತ್ತೆ. ಮತ್ತೆ ಪ್ರತಿಯೊಂದು ಕಲೆಕ್ಷನ್ ಕೂಡ ನೀಟಾಗಿ ಜೋಡಿಸಿರ್ತಾರೆ, ಆರಾಮಾಗಿ ಬರ್ಬೋದು. ನಿಮಗೆ ಯಾವ ರೇಟ್ ಬೇಕು ನೋಡಿ, ಆ ರೇಟ್ ನೀವು ತಗೊಂಡು ಚಾಯ್ಸ್ ಮಾಡಿ ಪರ್ಚೇಸ್ ಮಾಡಿ ಡಬಲ್ ಬೆಲೆಗೆ ಮಾರ್ಬೋದು. ಮತ್ತೆ ಆ ಕಡೆಗೆ ಬರೋದಾದ್ರೆ ಇಲ್ಲೂ ಕೂಡ ನಿಮಗೆ ಫ್ಯಾನ್ಸಿ ಕ್ಯಾಟ್ಲಾಗ್ ಸಿಗುತ್ತೆ. ಸರ್, ಇದೇನು sir variety?
Sir. ಇದು ಬಾಕ್ಸ್ ಅಲ್ಲಿ ಇದೆ, ಅದರಲ್ಲಿ ಫ್ಯಾನ್ಸಿ ಐಟಮ್ಸ್ ನಾನು ಒಂದು ಸೀರೆ ತೋರಿಸ್ತೀನಿ.
Okay okay
example ಈ ಸೀರೆದಲ್ಲಿ ಏನಾಗುತ್ತೆ ಅಂದ್ರೆ ಇರುತ್ತೆ ನೋಡ್ಬೋದು.
okay
ಒಂದು ವಿಡಿಯೋಸಲ್ಲಿ ಫುಲ್ ರಿವರ್ಸ್ ತೋರಿಸ್ತೀನಿ. ಸೀರೆ ಫುಲ್ ಏರಿಯಾ ಈ ಥರ ಪ್ರಿಂಟ್ ಇರುತ್ತೆ, multi colour sir.
okay Okay
ಈ ಸೀರೆ ಸ್ಟಾರ್ಟಿಂಗ್ ಬಾರ್ಡರ್ ಇದೆ, ಅಂದ್ರೆ ಪಲ್ಲು ಕೇಳೋದು.
okay okay
ಅದರಲ್ಲಿ ನಿಮ್ಗೆ ನೋಡ್ಬೋದು ಡಿಸೈನ್ಸ್ಗಳು ಈ ಥರ ಇರುತ್ತೆ.
ಓಕೆ
ಆಮೇಲೆ ಈ ಸಾರಿನಲ್ಲಿ ಫುಲ್ ತರ ನಿಮಗೆ ಈ ತರ ಫುಲ್ ಡಿಸೈನ್ಸ್ ಇರುತ್ತೆ.
ಹ್ಮ್
ಬಟ್ ಇದಕ್ಕೆ ಸರ್ ಇವನ್ ಏನ ಬ್ಲೌಸ್ ಬ್ಲೌಸ್ ತುಂಬಾ ಚೆನ್ನಾಗಿದೆ.
ಅಂದ್ರೆ ವರ್ಕ್ ಬ್ಲೌಸ್ ಬರುತ್ತೆ ಸರ್ ಅದಕ್ಕೆ ಸಪರೇಟ್ ಆಗಿ?
ಹೌದು ಸರ್, ಫುಲ್ ನೆಟ್ಟಾಗ ಫುಲ್ ವರ್ಕ್ ಬ್ಲೌಸ್ ಸರ್.
Wow, ಅಂದ್ರೆ saree with work blouse.
ಈ ತರ contrast. ಹೌದು,
Sir, ಏನ್ ಸ್ಟಾರ್ಟಿಂಗ್ ರೇಟ್ ಅಲ್ಲಿ ಇರುತ್ತೆ ಸರ್ ಇದು?
ಅದೇ ನಾನು ಹೇಳಿ ಪ್ರಕಾರ ಸರ್ ಮುನ್ನೂರ ಐವತ್ತು ರೂಪಾಯಿಂದ ಈ ರೇಂಜ್ ಸ್ಟಾರ್ಟ್ ಆಗುತ್ತೆ ಅಲ್ಲಿ.
ಓಕೆ, ಮುನ್ನೂರ ಐವತ್ತು ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್, ಹೌದು ಸರ್. ಈ ವರ್ಕ್ ಆಡಿ ಫ್ಯಾನ್ಸಿ Saree ಸರ್.
ವಾವ್, ಓಕೆ, ತುಂಬಾನೇ ಚೆನ್ನಾಗಿದೆ ಸರ್.
ಅಲ್ಲಿದ್ದು ನಿಮಗೆ ಫುಲ್ ಬ್ಯಾಕ್
ಆರಾಮಾಗಿ ಇದನ್ನ ಐದ್ನೂರು ರೂಪಾಯಿಗೂ ಮಾರ್ಬೋದು ಹೋಲ್ಸೇಲ್ ಅಲ್ಲಿ, ರಿಟೇಲ್ ಅಲ್ಲಿ ಆರ್ನೂರು ರೂಪಾಯಿಗೂ ಕೂಡ ಮಾರ್ಬೋದು.
ಆರಾಮ.
ಅಂತ ಫ್ಯಾಬ್ರಿಕ್ ಇರುತ್ತೆ ಸರ್. ಇಲ್ಲಿ ಸ್ಟಾರ್ಟಿಂಗ್ ರೇಟ್ ಏನಿರುತ್ತೆ ಸರ್ ಈ ಸೆಕ್ಷನ್ ಅಲ್ಲಿ?
ಬರೀ ಅರವತ್ತೊಂದು ರೂಪಾಯಿ ಸರ್. ಇದು ನಮ್ಮದು ಸ್ಟಾರ್ಟಿಂಗ್ ಸೆಕ್ಷನ್.
ಇಲ್ಲಿ ಅರವತ್ತೊಂದು ರೂಪಾಯಿ.
ಹೌದು ಸರ್,
ಓಕೆ, ಅರವತ್ತೊಂದು ರೂಪಾಯಿ ಅಂದ್ರೆ ಕೂಡ ಇಲ್ಲಿ ಸಾರಿ ಸಿಗುತ್ತೆ, ಡೈಲಿ ವೇರ್ ಅಲ್ಲಿ ಮಾತ್ರ ಸಿಗುತ್ತೆ.
ಹೌದು
ಮತ್ತೆ ಇಲ್ಲಿ ನೋಡ್ತಿರ್ಬೋದು ತುಂಬಾನೇ ಕಲೆಕ್ಷನ್ ಇದೆ, ಫುಲ್ ಡೈಲಿ ವೇರ್ ಸೆಕ್ಷನ್. ಅಲ್ಲಿವರೆಗೂ ನೋಡಿ ಪೂರ್ತಿ Kesaria Textile Company ಆಗಿರುತ್ತೆ. ಕಸ್ಟಮರ್ ಕೂಡ ಇಲ್ಲಿ ಲೈವ್ ಆಗಿ ಪರ್ಚೇಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ತುಂಬಾನೇ ಶಾಪ್ ರಶ್ ಇದೆ ಅಂತಾನೆ ಹೇಳ್ಬೋದು.
ಹೌದು.
ಆದ್ರೆ ಮಧ್ಯಾಹ್ನ ಹೊತ್ತಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಈಗ ವಿಡಿಯೋ ಮಾಡ್ತಾ ಇದ್ದೀನಿ, ಲೈಕ್ ಮಾಡ್ತಾ ಇರಿ. ಸರ್, ಒಂದ್ ಸೀರೆ ಓಪನ್ ಮಾಡಿ ತೋರಿಸಿ ಸರ್. ಅರವತ್ತು ರೂಪಾಯಿ ಸೀರೆ ತೋರಿಸಿ ಸರ್ ಮೊದಲು, ಯಾವ ತರ ಬರುತ್ತೆ?
ನಮ್ಮದು ಅರವತ್ತು ರೂಪಾಯಿ ಸೀರೆ ಅಂದರೆ ಸರ್ ನೋಡ್ಬೋದು ಅರವತ್ತೊಂದು ರೂಪಾಯಿದು ಪೂರ್ತಿ ನೀವು ನೋಡ್ಬೋದು ಸ್ಟಿಕರ್ ಇದೆ ಮೇಲೆ, ಸಿಕ್ಸ್ಟಿ ಒನ್ ಓನ್ಲಿ ಸರ್.
ಓಕೆ, ಹಾ ಹೌದು, ಸಿಕ್ಸ್ಟಿ ಒನ್ ರುಪೀಸ್. ಹೌದು ಸರ್, ನೋಡ್ಬೋದು ಸಿಕ್ಸ್ಟಿ ಒನ್ ರುಪೀಸ್ ಅಲ್ಲಿ ನಿಮಗೆ ಸಾರಿ ಸಿಗ್ತಾ ಇದೆ.
ಹೌದು ಸರ್,
ಪ್ಲೇನ್ ಅಲ್ಲಿ ಇರುತ್ತಲ್ಲ ಸರ್ ಪೂರ್ತಿ?
ಫುಲ್ ಪ್ಲೇನ್. ಹೌದು ಸರ್, ಪೂರ್ತಿ ಪ್ಲೇನ್.
ಇದು ಪೂರ್ತಿ ಸೀರೆ, ಹಾ, ಅರವತ್ತೊಂದು ರೂಪಾಯಿ ಸೀರೆ ಪೂರ್ತಿ ಈ ತರ ಬರುತ್ತೆ ನೋಡಿ. ಮತ್ತೆ ನಿಮಗೆ ನೂರು ರೂಪಾಯಿ ಮೇಲೆ ಬೇಕಂದ್ರೆ ಈ ರೀತಿ ನಿಮಗೆ ಪ್ರಿಂಟ್ ಅಲ್ಲಿ ಸಿಗುತ್ತೆ ಸರ್. ಅದು ಮತ್ತೆ ನೂರು ರೂಪಾಯಿ ಮೇಲೆ ಯಾವ ತರ ಬರುತ್ತೆ ಸರ್ ಸೀರೆ?
ನೂರು ರೂಪಾಯಿ ಮೇಲೆ ನೋಡ್ಬೋದು ಸರ್, ಈ ಥರ ಪ್ರಿಂಟೆಡ್ ಸ್ಯಾರೀಸ್ ಇರುತ್ತೆ.
Okay okay ಕೊಡಿ ಸರ್ ನೋಡಿ.
Full weightless fabric sir, hundred percent ಫ್ಯಾಬ್ರಿಕ್ದು ಗ್ಯಾರಂಟೆಡ್ ಇರುತ್ತೆ, ಪ್ರಿಂಟ್ದು ಎಲ್ಲ ಗ್ಯಾರಂಟೆಡ್ ಇರುತ್ತೆ ಸರ್.
ಹ್ಞೂ ಹ್ಞೂ ವಾವ್, ತುಂಬಾನೇ ಸಾಫ್ಟ್ ಇದೆ ಸರ್ ಬಟ್ಟೆ ಮಾತ್ರ.
ಹೌದು ಸರ್,
ಒಂದು ಓಪನ್ ಮಾಡಿ ತೋರಿಸಿ ಸರ್ ನಿಮ್ಮ ವ್ಯೂವರ್ಸ್ಗೆ. ಓಕೆ, ವಾವ್, ಸೂಪರ್ ಆಗಿದೆ ಫ್ರೆಂಡ್ಸ್. ಮತ್ತೆ ಇಲ್ಲಿ ಕಲೆಕ್ಷನ್ ಕೂಡ ನೋಡಿ, ನಂಗಂತೂ ತುಂಬಾನೇ ಲೈಕ್ ಆಯ್ತು. ಮತ್ತೆ ಯಾರೊಬ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡೋರು ಇರ್ಬೋದು, ದೀಪಾವಳಿ ಹಬ್ಬಕ್ಕೆ ಅಂಗಡಿಗಳಿಗೆ ಏನಾದರೂ ಸೀರೆಗಳು ಬೇಕಾಗಿದ್ರೆ ಕರ್ನಾಟಕದವರು ಯಾರೇ ಆಗಿರ್ಬೋದು ಒಂದ್ಸಾಲಿ Gujarat ನ Surat ಗೆ Kesaria Textile Company ಗೆ ವಿಸಿಟ್ ಮಾಡಿ ಮತ್ತೆ ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು.
ನೋಡ್ಬೋದು ಸರ್.
ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ, ಒಂದ್ ಲಕ್ಷ, ಐದು ಲಕ್ಷ ರೂಪಾಯಿವರೆಗೂ, ಹತ್ತು ಲಕ್ಷ ಬೇಕಂದ್ರೂ ಕೂಡ ನೀವು ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಪಾರ್ಸಲ್ ಕಳಿಸ್ತಾರೆ. ವಾ, ನೋಡ್ಬೋದು ಸೀರೆ, ಪೂರ್ತಿ ಸೀರೆ ತೋರಿಸಿ sir.
ಅದ್ರಲ್ಲಿ ನೋಡಿ sir, Full daily wear ಸೀರೆಸ್ ಇದೆ. ಬಟ್ ಅದರಲ್ಲೂ ಸರ್ ನೋಡ್ಬೋದು ಡಿಸೈನ್ಸ್ ಹೆಂಗಿಲ್ಲಕ್ಕೆ ಬರ್ತಿ ಪೂರಿ ಪ್ಲೇನ್ ಬರೀ ಪ್ರಿಂಟೆಡ್ ಇರುತ್ತೆ ನೋಡ್ಬೋದು.
ಇದೆಲ್ಲ ನೂರು ರೂಪಾಯಿ ಮೇಲೆ, ನೂರು ರೂಪಾಯಿ ಅಂದ್ರೆ ಮೇಲೆ ಇರುತ್ತಲ್ಲ ಸರ್?
ಹೌದು ಸರ್, ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತೈದು, ನೂರ ಮೂವತ್ತು ರೇಂಜ್ ಪ್ರಕಾರ ಬೇರೆ ಬೇರೆ ಬೆಲೆನಲ್ಲಿ ಇರುತ್ತೆ.
ಹಾಂ, ಪೂರ್ತಿ ತೋರಿಸಿ ಸರ್ ಸೀರೆ, ಬ್ಲೌಸ್ ಪಲ್ಲು ತೋರಿಸಿ.
ನೋಡ್ಬೋದು, ಇದು ಸೀರೆ ಪಲ್ಲು ಇದೆ. ಸೊ ಪಲ್ಲುನಲ್ಲಿ ತುಂಬಾ ಡಿಸೈನ್ಸ್ ಈ ಥರ ಇರುತ್ತೆ, ಮಲ್ಟಿ ಕಲರ್.
ಓಕೆ, ಒಂದು ಸೆಕೆಂಡ್. ಹಾಂ, ಇದು ಬಂದು ಪಲ್ಲು ಬರುತ್ತೆ.
ಹೌದು, ಈ ಥರ ಪಲ್ಲುನಲ್ಲಿ.
ಓಕೆ, ಮತ್ತು
ಆಮೇಲೆ ಫುಲ್ ಸೀರೆನಲ್ಲಿ ಈ ಥರ ಡಿಸೈನ್ಸ್ ಇರುತ್ತೆ. ಇದರಲ್ಲಿ ನೋಡ್ಬೋದು ಸೀರೆದು ಬ್ಲೌಸ್, ಅದರಲ್ಲಿ ಸರ್ ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ ನೋಡ್ಬೋದು, ಫುಲ್ ಆರೆಂಜ್ ಕಲರ್ದು ಈ ತರ ಫುಲ್ ಪ್ರಿಂಟೆಡ್ ಆ ಬ್ಲೌಸ್ ಇರುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಯಾವುದು ಕಲರ್ ಕಾಂಬಿನೇಷನ್ ಇದೆ ಅದೇ ಕಾಂಬಿನೇಷನ್ ಬ್ಲೌಸ್ ಇರುತ್ತೆ ಸರ್.
ಓಕೆ ಓಕೆ ಓಕೆ
ಆಲ್ ಸೀರೆಸ್ ಅಲ್ಲಿ ನಿಮಗೆ ಬ್ಲೌಸ್ಗಳು ಸಿಗುತ್ತೆ ಸರ್.
ಓಕೆ ಇಲ್ಲೂ ಕೂಡ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ಆನ್ಲೈನ್ ಆರ್ಡರ್ ಕೂಡ ಇಲ್ಲಿ ಬಂದಿರುತ್ತೆ. ಈ ರೀತಿ ಆನ್ಲೈನ್ ಆರ್ಡರ್ ಬಂದಿರುತ್ತೆ. ಇಲ್ಲಿ ಕೂಡ ಇಲ್ಲಿ ಚಾಯ್ಸ್ ಮಾಡಿ ಪ್ಯಾಕ್ ಕೂಡ ಮಾಡ್ತಾರೆ. ಈ ರೀತಿ ಕಸ್ಟಮರ್ ಯಾರೇ ಒಬ್ರು ಆಗಿರ್ಬೋದು ಆನ್ಲೈನ್ ಅಲ್ಲಿ ಈ ರೀತಿ ನಿಮಗೆ ಫೋಟೋಸ್ ಕಳಿಸ್ತಾರೆ, ಪಿ ಡಿ ಎಫ್, ಅದು ನೋಡ್ಬಿಟ್ಟು ನೀವು ಆರ್ಡರ್ ಕೂಡ ಮಾಡ್ಬೋದು.
ಪೂರಾ ದಬಾ
ಓಕೆ ಸರ್, ಮತ್ತೆ ನೆಕ್ಸ್ಟ್ ಕಲೆಕ್ಷನ್ ತೋರಿಸಿ ಸರ್, ಯಾವ ತರ ಇರುತ್ತೆ?
ನಾವು ಟರ್ಕಿ ಸಿಲ್ಕ್ ಅಲ್ಲಿ ಇದೆ ಸರ್.
ಟರ್ಕಿದಲ್ಲಿ ಸಿಗುತ್ತೆ. ಏನ್ ರೇಟಲ್ಲಿ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಇದು ನೂರ ಅರವತ್ತು ರೂಪಾಯಿಂದ ಈ ತರ ಫ್ಯಾನ್ಸಿ ಸೀರೆ ಸ್ಟಾರ್ಟ್ ಆಗುತ್ತೆ ಸರ್.
ನೂರ ಅರವತ್ತು ರೂಪಾಯಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಟರ್ಕಿ ಎಲ್ಲ ಇನ್ನೂರ ಎಂಬತ್ತು ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ.
ಹೌದು
ಇಲ್ಲಿ ಕೇವಲ ನೂರ ಅರವತ್ತು ರೂಪಾಯಿಂದ ಸಿಗ್ತಾ ಇದೆ. ನೋಡ್ಬೋದು, ವಾ, ನೋಡ್ಬೋದು ಫ್ರೆಂಡ್ಸ್, ಪೂರ್ತಿ ಸೀರೆ ನಿಮಗೆ ಓಪನ್ ಮಾಡಿ ತೋರಿಸ್ತೇವೆ ಯಾವ ತರ ಬರುತ್ತೆ ಅಂತ.
ನೋಡ್ಬೋದು ಸರ್, ಈ ತರ ಪೂರ್ತಿ ಸೀರೆ ಇರುತ್ತೆ.
ಹ್ಮ್
ಬಾರ್ಡರ್ ನೋಡ್ಬೋದು, ಪೂರ್ತಿ ನಿಮಗೆ ಈ ತರ ಬಾರ್ಡರ್ ಡಿಸೈನ್ಸ್ ಇರುತ್ತೆ. ಫುಲ್ ಸೀರೆನಲ್ಲಿ ಬುಟ್ಟೆ ಪ್ರಿಂಟ್ ಇರುತ್ತೆ. ಆಮೇಲೆ ಟಾಪ್ ಅಲ್ಲಿ ಬಾರ್ಡರ್ ಈ ತರ ನಿಮಗೆ ಡಿಸೈನ್ಸ್ಗಳು ಇರುತ್ತೆ ಸರ್.
ಓಕೆ, ವಾವ್, ಸೂಪರ್ ಆಗಿದೆ ಸರ್. ಇದು ಕೂಡ ಸೀರೆ ನೋಡ್ತಿರ್ಬೋದು, ಕೇವಲ ನೂರ ಅರವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಅಲ್ಲಿ ಇಂಥ ಸೀರೆ ನಿಮಗೆ ಸಿಗುತ್ತೆ. ಇದನ್ನು ಕೂಡ ನೀವು ನೋಡ್ಬೋದು, ಪೂರ್ತಿ ನಿಮಗೆ ಹೋಲ್ಸೇಲ್ ಬೆಲೆಗೆ ಸಿಗುತ್ತೆ. ಇದರಲ್ಲಿ ಎಷ್ಟು ಕಲರ್ ಇರುತ್ತೆ ಸರ್ ಒಂದು ಪ್ಯಾಕೆಟ್ ಅಲ್ಲಿ?
ಸರ್ ಆ ಎಂಟು ಕಲರ್ ಇರುತ್ತೆ ಸರ್.
ಎಂಟು ಕಲರ್ದು ಒಂದು ಸೆಟ್ ಇರುತ್ತೆ. ಅಂದ್ರೆ ನೀವು ಎಂಟು ಪೀಸ್ ತಗೋಬೇಕು. ಇದ್ರದ್ದು ಪಲ್ಲು.
ಇದು ಸರ್ ಪಲ್ಲು ಇದೆ ಅಷ್ಟವರೆಗೂ.
ಓಕೆ
ಆಮೇಲೆ ಇದು ವೈಟ್ ಕಾನ್ಸೆಪ್ಟ್ ಇದೆ, ಆ ಕಡೆಯಿಂದ ಬ್ಲೌಸ್ ಇದೆ ಸರ್. ಅಂದ್ರೆ ಈ ಸೀರೆದು ಬ್ಲೌಸ್.
ಓಕೆ, ಅಂದ್ರೆ ಇಲ್ಲಿ ಕಟ್ ಇಲ್ಲಿ ಕಟ್ ಮಾಡಬೇಕು. ಇದು ಬ್ಲೌಸ್ ಪೀಸ್ ಇರುತ್ತೆ, ನೋಡ್ಬೋದು.
ಹೌದು, ಇಲ್ಲಿ ಕಟ್ ಮಾಡಬಹುದು.
ಕರೆಕ್ಟ್ ಆಗಿ ನಿಮಗೆ ಬ್ಲೌಸ್ ಪೀಸ್, ಸೀರೆ ಎಲ್ಲ ಆರ್ ಪಾಯಿಂಟ್ ಮೂರು ಮೀಟರ್ ಸೀರೆನೇ ಇರುತ್ತೆ. ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಆರು ಪಾಯಿಂಟ್ ಮೂವತ್ತು. ಹೌದು ಸರ್,
ವಾ, ಫುಲ್ ಸಾಫ್ಟ್ ಇರುತ್ತೆ ಬಟ್ಟೆ ಕೂಡ ನೋಡ್ತಿರ್ಬೋದು, ಫುಲ್ ಲೈಟ್ ವೇಟ್ ಇರುತ್ತೆ.
ನೋಡ್ಬೋದು ಸರ್. ಪೂರ್ತಿ ಸೀರೆನಲ್ಲಿ ನಿಮಗೆ ಯಾವುದು ಡ್ಯಾಮೇಜ್, ಡಿಫೆಕ್ಟ್, ಜಾಯಿಂಟ್ ಏನು ಕಾಣಿಸುತ್ತೆ ಸರ್ ರಿಟರ್ನ್ ಕೊಡಿ, ಫುಲ್ ಗ್ಯಾರಂಟೆಡ್ ಇರುತ್ತೆ ಫ್ಯಾಬ್ರಿಕ್ದು.
ಓಕೆ, ಫುಲ್ ಗ್ಯಾರಂಟಿ ಮಟೀರಿಯಲ್ ಇರುತ್ತೆ. ಮತ್ತೆ ಬಟ್ಟೆ ಕೂಡ ತುಂಬಾನೇ ಸಾಫ್ಟ್ ಇದೆ. ಓಕೆ ಸರ್, ಇದು ಮಾತ್ರ ತುಂಬಾನೇ ಸೂಪರ್ ಆಗಿದೆ. ಈಗ ಯಾರಾದ್ರೂ ಬರ್ಬೇಕಂದ್ರೆ ಡೈರೆಕ್ಟ್ ಆಗಿ ಅವ್ರಿಗೆ ಏನ್ ಹೇಳ್ತೀರಾ ಸರ್? ಮತ್ತೆ ಆನ್ಲೈನ್ ಆರ್ಡರ್ ಯಾವ ತರ ಮಾಡ್ಬೇಕು ಅದು ಹೇಳಿ ಸರ್.
ಆನ್ಲೈನ್ ಆರ್ಡರ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇದೆ ಈ ಕಂಪ್ನಿಯಲ್ಲಿ, ಅದರಲ್ಲಿ ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡ್ಬೋದು, ಇಲ್ಲಾಂದ್ರೆ ಕಾಲ್ ಮಾಡ್ಬೋದು. ಅದು ನಮ್ಮ ಆನ್ಲೈನ್ ಸೇಲ್ಸ್ ಎಕ್ಸಿಕ್ಯೂಟಿವ್ ನಿಮಗೆ all P D F details ಕಳ್ಸ್ಕೊಡ್ತಾರೆ. ಅದರಲ್ಲಿ ಪ್ರೈಸ್ಗಳು ಮೆನ್ಷನ್ ಇರುತ್ತೆ, ಅದರಲ್ಲಿ ಎಷ್ಟು ಕಲರ್ ಇದೆ, ಎಷ್ಟು ಪೀಸ್ ಇದೆ ಅಂದ್ರೆ ಎಲ್ಲ ಇದರಲ್ಲಿ ಮೆನ್ಷನ್ ಇದೆ. ನಿಮ್ಮದು ಯಾವ್ಯಾವುದು ಸೆಲೆಕ್ಷನ್ ಆಗುತ್ತೆ ಅದೇ ಪಿ ಡಿ ಎಫ್ ನಮಗೆ ವಾಪಸ್ ಫಾರ್ವರ್ಡ್ ಮಾಡ್ಬೋದು. ಆಮೇಲೆ ಅದು ನಿಮಗೆ ಏನು ಡೀಟೇಲ್ಸ್ ಎಷ್ಟು ಬಿಲ್ ಆಗಿದೆ ಎಸ್ಟಿಮೇಟ್ ಕೊಡ್ತಾರೆ. ಒಂದು thirty percent twenty five percent ನೀವು ಅಮೌಂಟ್ ಪೇ ಮಾಡಿಬಿಟ್ಟು ಮಿಕ್ಕಿದ್ದು ಸಿ ಒ ಡಿ ಅಂದರೆ ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ಪರ್ಚೇಸ್ ಮನೆಯಿಂದ ಮಾಡ್ಬೋದು ಸರ್.
ಫ್ರೆಂಡ್ಸ್, Kesaria Textile Company ಪೂರ್ತಿ ನಿಮಗೆ ಒಂದು ಟೂರ್ ತೋರಿಸಿದ್ವಿ. ಹಾಗೆ ಸರ್ ಅವರು ಕೂಡ ಎಲ್ಲ ತೋರಿಸಿದ್ರು. Thank you so much sir.
Thank you sir, all ವ್ಯೂವರ್ಸ್ಗೆ ಧನ್ಯವಾದ.
ನೀವು ಕೂಡ ಬರ್ಬೋದು ಡೈರೆಕ್ಟ್ ಆಗಿ ಆನ್ಲೈನ್ ಆರ್ಡರ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you sir.
Thank you sir.